ಈ ಅಶೋಕ ಚಕ್ರ ಇದೆ ನೋಡಿ ನಮ್ಮದು, ಅಲ್ಲ
ಬೆಂಗಳೂರಲ್ಲಿ ಅಶೋಕ್ ಪಿಲ್ಲರ್ ಅಲ್ಲ ಅಲ್ಲ, ನಮ್ಮದು ನ್ಯಾಚುರ್ ಇದು ಭಾರತದ್ದು ಅಶೋಕ ಚಕ್ರ.
ನಮ್ಮ ಲಾಂಛನ ಇದೆಯಲ್ಲ, ಭಾರತದ ಲಾಂಛನ ಇದೆಯಲ್ಲ, ಅದರಲ್ಲಿ ಅಂಬರೀಷ್ ಅವರು ಹೇಳಿದರು ಒಂದ್ಸಲಿ ಮಿಸ್ಟೇಕ್ ಇದೆ ಅಂತ ಹೇಳಿದ್ರು ಅದರಲ್ಲಿ, ಅದು ಸರಿ ಮಾಡಬೇಕು ಅಂತ.
ಕರೆಕ್ಟ್ ಕರೆಕ್ಟು. ಹಾಂ, ಹ್ಞೂ, ಅಶೋಕ ಚಕ್ರದಲ್ಲಿ ಹಾಂ,
ತುಂಬ ಅದು ಏನು ಅಂದರೆ ಆ 4 ಸಿಂಹಗಳಿದೆಯಲ್ಲ, ಆ ಸಿಂಹಗಳ ತಲೆ ಮೇಲೆ ಈ dharma chakra ಇರಬೇಕಂತೆ.
ಹೌದು, ಕಾಲು ಕೆಳಗೆ ಇದೆ.
ಕಾಲು ಕೆಳಗಡೆ ಇದೆ ಅಂದರೆ ದುಷ್ಟಶಕ್ತಿ ಕೆಳಗಡೆ ಅದು ಇರುತ್ತೆ dharma chakra ಇರ್ಕೊಡೋದು.
ಹೌದು. ಹ್ಞೂ,
dharma chakra ದುಷ್ಟಶಕ್ತಿ ಮೇಲಿರಬೇಕು.
Okay okay.
ಯಾಕೆಂದರೆ ಕಾಂಬೋಡಿಯಾದಲ್ಲಿರ್ತಕ್ಕಂಥ ಅಶೋಕ್ ಚಕ್ರ, ಆಮೇಲೆ ಕಳಿಂಗದಲ್ಲಿರ್ತದ್ದು ಅಶೋಕ್ ಚಕ್ರ ಎಲ್ಲಿದೆ ಅಂದರೆ ಸಿಂಹಗಳ ತಲೆ ಮೇಲಿದೆ.
ಹ್ಞೂ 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 ಹ್ಞೂ,
ಧರ್ಮ ಅದನ್ನು ಇದು ಮಾಡಬೇಕು, ರೂಲ್ ಮಾಡಬೇಕು.
Okay okay.
ಹೌದಲ್ವ? ಹಾಂ,
ಅಲ್ಲ, ಈಗ ಇದು ಈ ನಮಗೆ ಅಂದರೆ ಇತ್ತೀಚೆಗೆ ಇದನ್ನು ರೆಡಿ ಮಾಡ್ಕೊಂಡ್ಮೇಲೆ ಇದನ್ನು ತಪ್ಪು ಮಾಡಿದ್ರಾ, ಇಲ್ಲ ಮೊದಲು ಹಿಂಗೆ ಮೊದಲಿಂದನೂ ಹೀಗೆ ಇತ್ತು?
ಇಲ್ಲ ಇಲ್ಲ, ಈಗ ಆವಾಗಿಂದ ತಪ್ಪಿದೆ ಅದು.
ಹೌದಾ?
ಅದನ್ನು ಸರಿ ಮಾಡೋದಕ್ಕೆ ಯಾರಿಗೂ ಗೊತ್ತಾಗಿಲ್ಲ ಅದು.
ಹಾಂ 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 ಹಾಂ.
ಇಂಥ ಮಹಾತ್ಮರು ನಮ್ಮ ಅಂಥ ಅಂಬರೀಷ್ ಮಹಾತ್ಮರು ಅವ್ರಿಗೆ ಗೊತ್ತಾಗಿತ್ತು, ಅವ್ರು ಹೇಳಿದರು ಅದು ಸರಿ ಮಾಡಬೇಕು ಅಂತ.
ಹ್ಞೂ ಹ್ಞೂ,
ಅದೊಂದೇ ಅಲ್ಲ, ಈ ಲಿಂಗನ ಮಕ್ಕಿ ಮುಖಿ ಇದೆಯಲ್ಲ, ಲಿಂಗನ ಮಕ್ಕಿ, ಅವ್ರು ಹೇಳಿದರು ಲಿಂಗನ ಮಕ್ಕಿ ಅಂತಲಲ್ಲ ಹೆಸರು, ಅದಕ್ಕೆ ಲಿಂಗನ ಮುಖಿ ಮಾಡಿ ನೀರು ತುಂಬಿಕೊಳ್ಳುತ್ತೆ ಅಂದರು.
ಹಾಂ, ಲಿಂಗನಮಕ್ಕಿ. ಹಾಂ, ಮುಖಿ. ಹಾಂ ಹಾಂ,
ಮುಖಿ, ಲಿಂಗನ ಮುಖಿ, ಅಲ್ಲಿ ದೇವಸ್ಥಾನ ಆಯಿತು.
ಓಕೆ
ಆ ಲಿಂಗನ ಇದು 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 ಮಾಡ್ಬೇಕು, ಅಣೆಕಟ್ಟು ಕಟ್ಟಬೇಕಾದ್ರೆ ಅಲ್ಲಿ ಈಶ್ವರನ ದೇವಸ್ಥಾನ ಆಯಿತು, ಲಿಂಗನ ಮುಖ.
ಓಕೆ ಓಕೆ, ಲಿಂಗದ ಮುಖ.
ಹ್ಞೂ, ಅದು ಅದೇನು ಮಾಡಿದರು, ಅದನ್ನು ಶಿಫ್ಟ್ ಮಾಡಿದರು.
ಹ್ಞೂ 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 ಹ್ಞೂ
ಮಾಡಿ ಸರಿಯಾಗಿ ಪೂಜೆ ಮಾಡ್ತಿರ್ಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ, ಓಕೆ.
ಆಮೇಲೆ ಏನಾಯಿತು ಅಂದರೆ ಅಲ್ಲಿ ಮಾಡಿದ ಮೇಲೆ ಅಲ್ಲಿ ಅದು ತುಂಬ್ತಾನೆ ಇರ್ತಿಲ್ಲ, ಅದು
ಸೊ ಅದು ಯಾವಾಗ ಚೇಂಜ್ ಮಾಡಿದ್ರು ಆವಾಗಿನಿಂದ ಇದು ತುಂಬ್ತಾ ಇಲ್ಲ.
ತುಂಬ್ತಾನೇ ಇಲ್ಲ ಅದು.
ಹಾಂ ಹಾಂ,
ಆಮೇಲೆ ಅದಕ್ಕೆ ಲಿಂಗನ ಮುಖಿ ಅಂತ ಹೆಸರು ಬದಲು ಲಿಂಗನ ಮಕ್ಕಿ ಅಂತ ಹೆಸರಿಟ್ರು.
ಅಲ್ಲಿ ಮಿಸ್ಟೇಕ್ ಆಗೈತೆ.
ಮಕ್ಕಿ ಅಂದರೆ ಹಿಂದಿನಲ್ಲಿ ನೊಣ ನೊಣ ಮುಳುಗುವಷ್ಟು ನೀರಿರಲ್ಲ ಅಂತ.
ಮಕ್ಕಿ, ಹೌದು, ಮಕ್ಕಿ ಅಂದರೆ ನೊಣ, ಕರೆಕ್ಟು.
ಹಾಂ, ಲಿಂಗಿನ ಮುಖಿ ಮಾಡಬೇಕು ಅಂತ. ಅದಕ್ಕೆ ನಾನು ಕೆಲವರು ಶಾಸಕರಿದ್ರು ಅಲ್ಲಿ ಅಂದ ಒಂದ್ಸಲ ಹೇಳಿದೆ ಯಾರೋ ಸರ್ ಮಾಡಿರಿ ಅದನ್ನು ಅಂದ್ಬಿಟ್ಟು.
ಸೊ ಹ್ಞೂ ಹ್ಞೂ ಹ್ಞೂ, ಹಾಂ,
ಅವ್ರೇನು ಅವ್ರಿಗೆಲ್ಲ ಅದ್ರ ಬಗ್ಗೆ ಇದಿಲ್ಲ, ಗೊತ್ತಿಲ್ಲ.
ಅಂದರೆ ಇದು ಜ್ಞಾನ ಗೊತ್ತಿಲ್ಲ. ಹ್ಞೂ, ಬಟ್ ಏನೋ ಹೇಳ್ತಾರೆ ಬಿಡು ಇವರು, ಅದರಿಂದ ಏನಾಗ್ಬಿಡುತ್ತೆ.
ಹಾಗೆ ಅಷ್ಟೇ ಈ ಅಶೋಕ್ ಚಕ್ರದ್ದು ಇದು.
ಹಾಂ, ಅಲ್ಲ, ಅಶೋಕ ಚಕ್ರದ್ದು ಮೊನ್ನೆ ರೀಸೆಂಟಾಗಿ ಮೋದಿಯವರು ಬಂದು ಡೆಲ್ಲಿಯಲ್ಲಿ ಪಾರ್ಲಿಮೆಂಟ್ ಮುಂದೆ ಒಂದು ದೊಡ್ಡದಾಗಿ ಮಾಡಿದ್ದಾರೆ.
ಈಗ ಧರ್ಮನ ಮಾಡಿದ್ರು ಅದನ್ನು. ಹೌದು ಹೌದು,
ಹತ್ತತ್ರ ಅದೊಂದು 15 ಫೀಟ್ ಏನೋ ಹೈಟ್ ಇರೋದೆ ದೊಡ್ಡದು ಮಾಡಿದ್ದಾರೆ.
ಅದೇ ಮಾಡಿದ್ದಾರೆ. ಅದರಲ್ಲಿ ಚಕ್ರ ಅದಕ್ಕೆ ಅದ್ರ ಕೆಳಗಡೆ ಇದೆ, ಕಾಲು ಕೆಳಗಡೆ ಇದೆ.
ಹೌದು, ಕಾಲು ಕೆಳಗಡೆ. ಅಂದರೆ ಅದು ಅಶೋಕ ಚಕ್ರದ್ದೇ. ಆವಾಗ ಅಶೋಕ ಚಕ್ರ ಕೂಡ ಅದೇ ಥರ ಮಾಡಿದ್ರು ಅಲ್ವಾ?
ಹೌದು,
ಅಶೋಕ ಚಕ್ರ ಅಶೋಕ ಇದ್ದಾಗಲೂ ಅದೇ ಥರ ಇತ್ತಾ?
ಅಶೋಕ ಇದ್ದಾಗ dharma chakra ಮೇಲೆ ಇತ್ತು.
ಹಾಂ ಹಾಂ, ಅವರು ಆಡಳಿತದಲ್ಲಿದ್ದಾಗ.
ಹೌದು,
ಹ್ಞೂ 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 ಹ್ಞೂ.
ಧರ್ಮ ರೂಲ್ ಮಾಡಬೇಕೆ, ಬೇರೆದಲ್ಲ, ಕೆಟ್ಟ ಫೋರ್ಸ್ ಅಲ್ಲ,
ಓಕೆ. ಹ್ಞೂ. ಹಾಂ ಹಾಂ ಹಾಂ.
ವೈಲ್ಡ್ ಫೋರ್ಸ್ ಅಲ್ಲ, ರೂಡ್ ಫೋರ್ಸ್ ಅಲ್ಲ.
ಓಕೆ ಓಕೆ. ಅಂದರೆ ಇಲ್ಲಿ ಸಿಂಹದ ಕಾಲು ಕೆಳಗಡೆ ಸಿಗಾಕೊಂಡಂಗಾಯ್ತು ಧರ್ಮ, ತಪ್ಸ್ಕೊಳಕ್ಕಾಗ್ತಾ ಇಲ್ಲ.
ಸಿಕ್ಕಾಕೊಂಡಾಯಿತು, ಅದು ತಪ್ಪಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ ಹೀಗೆ.
ಓಕೆ ಓಕೆ.
ಆದ್ದರಿಂದ ಇದು
ಅಂದರೆ ಮೇಲೆ ಇದ್ದಿದ್ರೆ ಅದನ್ನು ಧರ್ಮ ಬಂದು ಸಿಂಹದ ಮೇಲೆ ಇದ್ದಿದ್ರೆ ಅದನ್ನು ಸವಾರಿ ಮಾಡ್ದಂಗೆ ಇರೋದು, ಅದನ್ನು ಕಂಟ್ರೋಲ್, ಧರ್ಮದ ಕಂಟ್ರೋಲಲ್ಲಿ ಸಿಂಹ ಇರೋದು.
ಹೌದು ಹೌದು, ಧರ್ಮ ಯಾವಾಗಲೂ ಧರ್ಮದ ಕಂಟ್ರೋಲ್ನಲ್ಲಿರಬೇಕು ದೇಶ.
ಕರೆಕ್ಟ್. ಹಾಂ ಹಾಂ.
ಅದಕ್ಕೆ ಹಿಂದೆ ಋಷಿಗಳು ಯಾವುದೇ ಇದು ರಾಜ್ಯಕ್ಕೆ ಬಂದರೆ ಧರ್ಮವಾಗಿ ಆಳ್ತಾ ಇದೆಯಾ ಅಂತ ಕೇಳ್ತಾಯಿದ್ರು.
ಹ್ಞೂ.
ಮೊದಲನೇ
ಕರೆಕ್ಟ್ ಕರೆಕ್ಟ್.
ಪ್ರಶ್ನೆನೇ ಅದು.
ಹೌದು, ಅಲ್ಲಿ ಶಾಂತಿ ಸತ್ಯ ಇದೆಲ್ಲ ಉಳಿದಿದೆಯಾ ಅನ್ನೋದೇ ಅಲ್ಲಿ ಕಾಣಿಸ್ತಾ ಇತ್ತು.
ಇದು ಇದೆಯಾ ಅಂತ ಅದೇ.
ಹ್ಞೂ.
ಹಾಗೆ ಈ ಅಶೋಕ ಚಕ್ರದ್ದು ಭಾಳ ಮುಖ್ಯವಾದದ್ದು ಅದು.
ತುಂಬ ಗ್ರೇಟು. ಯಾಕಂದರೆ ಈ ಥರದ ವಿಚಾರನೇ ನಮ್ಮ ತಲೆಗಳಿಗೆ ಓಡೋದಿಲ್ಲ. ಸಾರಿ ಹೇಳಿದ ಮೇಲೆ ಹೌದಲ್ಲ ಅನಿಸ್ತಾ ಇದೆ. ಯಾಕಂದರೆ ಇದು ಸತ್ಯನೂ ಇರ್ಬೋದು. ಯಾಕಂದರೆ ಇದನ್ನು ಯಾರಾದರೂ ಅಷ್ಟೊಂದು ಒಂದು ಇಂಟ್ರೆಸ್ಟ್ ಕೊಟ್ಟು ಯಾರಾದರೂ ಇದನ್ನು ಬದಲಾಯಿಸಿದ್ರೆ ಮೇ ಬಿ ದೇಶಕ್ಕೆ ಒಳ್ಳೇದಾಗುತ್ತೆ. ಸೊ ಇದರಿಂದ ಯಾರಾದರೂ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರೆ ಒಳ್ಳೆಯದು.
ನಿಮ್ಗೆ ಯಾರಾದರೂ ಅಲ್ಲಿನ ಆಡಳಿತದವ್ರು ಯಾರಾದರೂ ನಿಮ್ಗೆ ಯಾವೆಲ್ಲ ಸಿಕ್ಕಿದಾಗ ಹೇಳಿ, ಇದು ಇದು ಹೀಗಿದೆ ನೋಡಿ ಅಂತ ಅಂದ್ಬಿಟ್ಟು ಅಂತ ಹೇಳ್ಬಿಟ್ಟಿದೆ.
ಹ್ಞೂ. ಈಗ ವಿಡಿಯೋ ಮುಖಾಂತರನೇ ಹೇಳ್ಬಿಟ್ಟಿದ್ದೀನಿ, ರೀಚ್ ಆಗಿಬಿಡಲಿ.
ಆಗ ಆಗತ್ತೆ, ಗೊತ್ತಾಗಲಿ ಅದು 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 ಬದಲಾವಣೆ ಆಗಬೇಕದು.
ಹ್ಞೂ ಹ್ಞೂ. ಸೂಪರ್, ಮಾಡೋಣ.
ಹಿಂದೆಯೇ ಹೇಳಿದರು ಅಂಬರೀಷ್ ಅವರು ಅದನ್ನು.
ಹ್ಞೂ ಹ್ಞೂ
ನೋಡಿ, ಇವಾಗ ಎಲ್ಲ ಬಂದು ಇಲ್ಲಿ ಇಲ್ಲಿ ಇರ್ತಾರಲ್ಲ, ಇದನ್ನೆಲ್ಲ ಡಿಸ್ಕಸ್ ಮಾಡಬೇಕು.
ಹ್ಞೂ ಹ್ಞೂ
ಹಾಂ, ಯಾವುದೋ ಬೇರೆ ಮಾತಾಡ್ತಾರೆ ಕೆಲವು ಸಲ, ಒಳ್ಳೇದಲ್ಲ ಅದು ಅಲ್ವಾ?
ಹ್ಞೂ
ಅಂಬರೀಷ್ ಅವರು ಏನು ಹೇಳಿದ್ದಾರೆ, ನಾವಿಲ್ಲಿ ಬಂದಿದ್ದೇ ಅಂಬರೀಷ್ ಅವರಿಂದ, ಇಲ್ಲದೆ ಹೋದ್ರೆ ಈ ಜಾಗ ನಮ್ಗೆ ಗೊತ್ತಾಗ್ತಾನೆ ಇರಲಿಲ್ಲ.
ಹ್ಞೂ. ಇಷ್ಟೊಂದು ಶಾಂತವಾದ ಜಾಗ.
ಇಲ್ಲ ಇಲ್ಲ ಇಲ್ಲ, ಅದು ಭಾಳ ಶಾಂತವಾದ ಇದು. ಎಂಥ ಜಾಗ ಅಂದರೆ ಇದು ಇದು ಹೊರಗಡೆ ಕಾಣಲ್ಲ ಇದು, ಈ ಜಾಗ ಇಲ್ಲಿಗೆ ಬರೋರಿಗೂ ಕಾಣಲ್ಲ, ಅದು ವಿಶೇಷ ಇಲ್ಲಿದು
ಹ್ಞೂ. ಗೊತ್ತೇ ಇಲ್ಲ. ಹಾಂ, ಅಂದೇನೋ ಶಕ್ತಿ ಐತೆ.
ಅದು.
ಓಕೆ,
ಅದಕ್ಕೋಸ್ಕರನೇ ಇಲ್ಲಿ ಮುಂದೆ ಆ ಪರಬ್ರಹ್ಮ ದೇವಾಲಯ ಬರೋದು, ಕಾಸ್ಮಿಕ್ ಟೆಂಪಲ್ ಅದು ಇಲ್ಲಿಗೆ ಬರುತ್ತೆ.
ಇಲ್ಲಿ ಶುರು ಆಗುತ್ತೆ.
ಅಲ್ಲಿ ಗಂಗಾ ಯಮುನಾ ಸರಸ್ವತಿ ಸಂಗಮದ ಮಧ್ಯದಲ್ಲಿ ಇರುತ್ತದು.
ಸೂಪರ್ ಸೂಪರ್. ಹ್ಞೂ.
ಅದಕ್ಕೆ 8 ದ್ವಾರ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಲೋಕಗಳು, ಊರ್ಧ್ವ ಲೋಕ, ಅಧೋಲೋಕ ಎಲ್ಲ ಇರುತ್ತೆ. ಪಾತಾಳ ಲೋಕಗಳು, ಬ್ರಹ್ಮಲೋಕ ಅದು, ಆಮೇಲೆ ಮೇಲಿನ ಲೋಕಗಳು, ಆಮೇಲೆ ಪರಬ್ರಹ್ಮ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಒಳಗಡೆ 8 ಇದಿರುತ್ತೆ.
ಹಾಂ.
ಯಾರೇ ಆ ದ್ವಾರದಲ್ಲಿ ಒಳಗಡೆ ಪ್ರವೇಶ ಮಾಡಿದ ತಕ್ಷಣ ಅವ್ರಿಗೆ ಏನೇನೇ ತಾಪತ್ರೆಗಳೇನಿರುತ್ತೆ ಎಲ್ಲ ಒಂದೇ ಸಲ ಹೊಟ್ಟೋಗುತ್ತೆ,
ಹ್ಞೂ. ಅಂದರೆ ಅವ್ರದ್ದು ಫುಲ್ ಬಾಡಿ ಕ್ಲಿಯರ್ ಆಗಿಬಿಡುತ್ತೆ.
ಕ್ಲಿಯರಾಗಿ ಹೋಗುತ್ತೆ.
ಹಾಂ ಹಾಂ.
ಏನೇನಿದ್ರು ಮಾನಸಿಕ, ಬೌದ್ಧಿಕ, ಇದ್ರದ್ದು ಯಾವುದೇ ಇರಲಿ, ಕಾಯಿಲೆ ಇರಲಿ, ಸಾಕು, ಒಂದೇ ಸರಿ ಒಳಗಡೆ ಹೋಗ್ಬಿಟ್ರೆ ಸಾಕು.
ಓಕೆ ಓಕೆ. ಒಂದು ಸರಿ ಪಾಸ್ ಆದರೆ ಸಾಕು ಅಲ್ಲಿ.
ಅಲ್ಲಿ ಎಲ್ಲರೂ ಬರ್ಬೋದು ಅಲ್ಲಿಗೆ, ಯಾವುದೇ ಭೇದ ಇಲ್ಲ, ಅಲ್ಲಿ ಯಾವುದೇ ಶುಲ್ಕ ಇಲ್ಲ ಅದಕ್ಕೆ, ಆ ಥರ ಬರುತ್ತೆ.
ಸೂಪರ್ ಸೂಪರ್. ಹ್ಞೂ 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 ಹ್ಞೂ. ಹಾಂ ಹಾಂ. ಹ್ಞೂ. Super super.
3 ಶ್ರೀರಂಗ, ಇದು ಶ್ರೀರಂಗಪಟ್ಟಣದಲ್ಲಿರೋದು ಒಂದು ಶ್ರೀರಂಗ, ಗೊತ್ತಾಯ್ತಲ್ಲ?
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ, ಅದು ಆದಿರಂಗ.
Okay okay.
ಆಮೇಲೆ ಶಿವನ ಸಮುದ್ರದಲ್ಲಿರೋದು ಮಧ್ಯರಂಗ, ಶ್ರೀರಂಗಂನಲ್ಲಿರೋದು ಅಂತ್ಯರಂಗ.
ಹ್ಞೂ ಹ್ಞೂ ಹ್ಞೂ. Okay okay okay.
ಮೂರು ಜಾಗದಲ್ಲೂ ಅದು ಯಾತಕ್ಕೆ ಅಂದರೆ ಅದು ಬಂದಿದ್ದು ಹಿಂದೆ ದೇವೇಂದ್ರನಿಗೊಂದು ಶಾಪ ಇತ್ತು.
ಹ್ಞೂ ಹ್ಞೂ. ಹಾಂ.
ಆ ಶಾಪ ಹೋಗಿಸೋದಕ್ಕೆ ಋಷಿಗಳನ್ನ ಅವ್ರು ಕೇಳಿದ್ರೆ, ನನಗೆ ಶಾಪ ಬಂದ್ಬಿಟ್ಟಿದೆ, ಏನು ಮಾಡೋದು ಅಂತ.
ಹ್ಞೂ
ನೀನೇನು ಅಂದರೆ ವೈಕುಂಠದಲ್ಲಿ ಶ್ರೀಮನ್ನಾರಾಯಣ ಹೇಗೆ ಪೌಡಿಸಿದ್ದಾನೆ, ವೈಕುಂಠದಲ್ಲಿರೋದು ಸಾಮಾನ್ಯ ಜನರಿಗೆ ಗೊತ್ತಿಲ್ಲ ವೈಕುಂಠದಲ್ಲಿ ಹೇಗಿದ್ದಾನೆ ಅಂದ್ಬಿಟ್ಟು ಅಂತ.
ಹ್ಞೂ ಓಕೆ ಓಕೆ. ಹ್ಞೂ ಹಾಂ ಹೌದು, ಗೊತ್ತಿಲ್ಲ.
ಎಲ್ಲಿ ಗೊತ್ತಿರುತ್ತೆ? ಗೊತ್ತಿಲ್ಲ.
ಹೌದು.
ಸೊ ಆದ್ದರಿಂದ ನೀನು ನಿನ್ನ ಶಾಪ ವಿಮುಕ್ತಿ ಮಾಡೋದಕ್ಕೆ ಮೂರು ಕಡೆ ಮೂರು ರಂಗಗಳನ್ನ ಸ್ಥಾಪನೆ ಮಾಡು, ವಿಶೇಷವಾಗಿ ಸಾಲಗ್ರಾಮ ಶಿಲೆಯಲ್ಲಿ ಮಾಡಬೇಕು ಅಂತ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡಿದರು ಅಂದರೆ, ಆವಾಗ ಋಷಿಗಳು ಹೇಳಿದ ಮೇಲೆ ಅವನು ದೇವೇಂದ್ರ ಈ ಮೂರನ್ನು ಇದನ್ನು ಮಾಡಿಸ್ದ.
ಹ್ಞೂ ಹ್ಞೂ
ಇದನ್ನು ಇದು ಎಲ್ಲಿ ಇದು ಈ ಮೂರು ರಂಗ, ಅದಕ್ಕೇ ಆ ಮೂರು ರಂಗನ ಒಂದೇ ದಿವಸದಲ್ಲಿ ನೋಡಿದರೆ ಮೋಕ್ಷ ಆಗುತ್ತೆ ಅಂತ ಎಲ್ಲ ಹೇಳ್ಕೊಳ್ತಾರೆ.
ಓಕೆ ಓಕೆ. ಆದಿರಂಗ, ಮಧ್ಯರಂಗ, ಅಂತ್ಯರಂಗ. ಓಕೆ.
ಹಾಗೇನಿಲ್ಲ, ಯಾವಾಗ ಬೇಕಾದ್ರೂ ನೋಡ್ಬೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ವಿಶೇಷವಾಗಿ ಈ ಮೂರು ಕಡೆನೂ ಆ ಕಾವೇರಿ ಆ ಪಾದನ ತೊಳಿತಾಳೆ
ಹ್ಞೂ ಹ್ಞೂ ಕರೆಕ್ಟು.
ಅಲ್ವಾ?
ಹರಿಯುತ್ತೆ, ನದಿ ಹರಿಯುತ್ತೆ.
ಹಾಂ, ಇದರಲ್ಲಿ ಕಾವೇರಿ ಶ್ರೀರಂಗಪಟ್ಟಣದಲ್ಲಿ, ಮಧ್ಯರಂಗದಲ್ಲಿ ಇದು ಶಿವನ ಸಮುದ್ರ, ಅಲ್ಲಿ ಕಾವೇರಿ, ಅಲ್ಲಿ ಕಾವೇರಿ ಶ್ರೀರಂಗದಲ್ಲಿ, ಮೂರು ಕಡೆ.
ಹೌದು ಹೌದು. ಕರೆಕ್ಟು. ಹೌದು ಹೌದು. ಶ್ರೀರಂಗದಲ್ಲೂ ಕಾವೇರಿ.
ಲೋಪಮುದ್ರ ಗೊತ್ತಾಯ್ತಲ್ಲ, ದಕ್ಷಿಣ ಗಂಗೆ ಅವಳು.
ಹ್ಞೂ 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 ಕಾವೇರಿ
ದಕ್ಷಿಣಕ್ಕೆ ಒಂದು ಹರಿದು ಬಂತು ಅಲ್ಲಿ ಭಗೀರಥ ತಪಸ್ ಮಾಡಿ ಬಂದಾಗ ಇದು ದಕ್ಷಿಣಕ್ಕೆ ಬಂದ ದಕ್ಷಿಣ ಗಂಗೆ ಅದು.
ಹ್ಞೂ ಹಾಂ ಹಾಂ. ಹ್ಞೂ
ಹಾಗೆ ಲೋಪಮುದ್ರ ಅಗಸ್ತ್ಯರ ಪತ್ನಿ ಅದು.
ಹ್ಞೂ ಹಾಂ.
ಇಲ್ಲಿ ಮಧ್ಯರಂಗ ಇದೆಯಲ್ಲ ಶಿವಸಮುದ್ರದಲ್ಲಿ, ಅದರ ಕೆಳಗಡೆ ಅಮೃತ ಕುಂಭ ಇದೆ,
ಹ್ಞೂ ಹ್ಞೂ <laughs> ಎಲ್ಲಿದೆ, ಏನು ಹೇಗಿದೆ ಗೊತ್ತಿಲ್ಲ ಯಾರಿಗೂ.
ಒಳಗಡೆ ಇದೆ, 60 ಅಡಿ ಕೆಳಗಡೆ ಇದೆ.
ಭೂಮಿ ಒಳಗಡೆ, ನದಿ ಒಳಗಡೆ.
ಅಲ್ಲೇ ಆ ದೇವರಿದಾರಲ್ಲ, ಸ್ವಾಮಿ ಮಲಗಿದಾರಲ್ಲ, ಅದ್ರ ಕೆಳಗಡೆ ಇದೆ ಅಲ್ಲಿ.
ಹಾಂ ಹಾಂ. ಹೌದು. ಸೂಪರ್.
ಅದು ಯಾತಕ್ಕಿದೆ ಅಂದರೆ, ಈ ಕೆಲಸ ಆಗುತ್ತಲ್ಲ, ದೇವ್ರದ್ದು ಕೆಲಸ ಆಗುತ್ತಲ್ಲ ಇವಾಗ, ಆವಾಗ ಋಷಿಗಳೇನು ಮಾಡ್ತಾರೆ ಅಂದರೆ, ಆ ಇದಿದೆಯಲ್ಲ ಅಮೃತದ ಬಿಂದಿಗೆ, ಅದರಲ್ಲಿ ದರ್ಬೆ ತೊಗೊಂಡೊಂದು ಒಂದು ರಂಧ್ರ ಮಾಡ್ತಾರೆ.
ಅಂದರೆ ಈ ವಿಚಾರ ಗೊತ್ತಿಲ್ಲ. ಹಾಂ. ಹ್ಞೂ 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 ಹೌದು. ಹ್ಞೂ
ಮಾಡಿದ ತಕ್ಷಣ ಆ ಅಮೃತ ಇದೆಯಲ್ಲ, ಅದು ಪೂರ್ತಿ ಪ್ರಪಂಚಕ್ಕೆ ಹರಡುತ್ತೆ.
ಹ್ಞೂ ಅಂದರೆ ಇಡೀ ನೀರಿನ ಮುಖಾಂತರ ಎಲ್ಲ ಕಡೆ ಹರಡ್ಬಿಡುತ್ತೆ.
ಹರಡುತ್ತಲ್ಲ, ಹಾಗೆ ಪ್ರಪಂಚದ ಪೂರ್ತಿ ಅಮೃತ ಹರಡುತ್ತೆ.
ಹಾಂ.
ಅಮೃತದಲ್ಲಿ ಏನಾಗುತ್ತೆ ಹೇಳಿ ನೋಡೋಣ.
ಕಾಯಿಲೆ ಇಲ್ಲ, ಎಲ್ಲರೂ ಆರೋಗ್ಯವಾಗಿರ್ತಾರೆ.
ಸತ್ತೋದವನು ಎದ್ಬಿಡ್ತಾನೆ, ಫುಲ್ ಆರೋಗ್ಯ
ಹೌದು ಹೌದು ಹೌದು. ಹಾಂ.
ಹೀಗಾಗುತ್ತೆ. ಆ ಕೆಲಸ ಮಾಡಿದವರು ಅಂಬರೀಷ್ ಅವರು.
Okay okay.
ಅದೊಂದು ಅಂತರಿಕ್ಷದಲ್ಲಿ ಒಂದು ಗ್ಯಾಲಕ್ಸಿನಲ್ಲಿತ್ತು, ಅಲ್ಲಿಂದ ತಗೊಂಡು ತಂದು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಆ ಜಾಗದಲ್ಲಿ.
ಹಾಂ. ಹ್ಞೂ Great great great. ಇದು ಈಗ ಸರ್, ಈಗ ನಾವು ಮಾತಾಡ್ತಾ ಇದ್ದೀವಿ ಯಾಕಂದರೆ ಹಾಂ.
ಯಾಕೆಂದರೆ ಈ ಜಾಗಕ್ಕೆ ಭಾಳ ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ರಾಜ್ ಕಪೂರ್ ಫ್ಯಾಮಿಲಿ ಇತ್ತಲ್ಲ ಫಿಲ್ಮು, ಅವರುಗಳು ಬರ್ತಿದ್ರು ಇಲ್ಲಿಗೆ ಮಧ್ಯರಂಗಕ್ಕೆ.
ಹ್ಞೂ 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 ಕರೆಕ್ಟು. ರಾಜ್ ಕಪೂರ್ ಹಿಂದಿ ಆರ್ಟಿಸ್ಟು. ಹಾಂ. ಹೌದಾ? ಓ.
ಬಂದು ಯಾರಿಗೂ ಗೊತ್ತಿಲ್ಲ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಸ್ಥಳೀಯರಿಗೆ.
ಹಾಂ.
ಬಂದು ಕಾವೇರಿ ಸ್ನಾನ ಮಾಡಿ ಪ್ರದಕ್ಷಿಣೆ ಎಲ್ಲ ಮಾಡಿಬಿಟ್ಟು ಪ್ರಸಾದ ತೊಗೊಂಡು ಹೊರಟೋಗ್ತಿದ್ರು
ನಾರ್ಮಲ್ ಮನುಷ್ಯರ ಥರ ಬಂದು ಹೋಗ್ಬಿಡ್ತಾಯಿದ್ರು.
ಅವರು. ಅವ್ರಿಗೆ ಅಂಬರೀಷ್ ಅವರ ಇದಿತ್ತು, ಗೊತ್ತಾಯ್ತಲ್ಲ, ಸಂಪರ್ಕ ಇತ್ತು.
ಓಕೆ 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 ಓಕೆ. ಹಾಂ.
ಅದಕ್ಕೇನೆ ಅಂಬರೀಷ್ ಸಂಪರ್ಕ ಇದ್ದಿದ್ದರಿಂದ ಅವ್ರೇನು ಮಾಡಿದ್ರು, ರಾಜ್ ಕಪೂರ್ಗೆ ಹೇಳಿದರು, ಋಷಿಗಳು ಹೇಳ್ತಾ ಇದ್ದಾರೆ, ನೀನು ಇದೊಂದು ಫಿಲಮ್ ಮಾಡು ಅಂತ ಹೇಳಿದರು.
ಹ್ಞೂ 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 ಹಾಂ ಹಾಂ ಹಾಂ.
ಯಾವ್ದು ಮಾಡಿದರು ಅಂದರೆ ಅವರು
ಹ್ಞೂ
ಇದಿದೆಯಲ್ಲ ಮೇರೆ ನಾಮ್ ಜೋಕರ್,
ಕರೆಕ್ಟ್, ಮೇರೆ ನಾಮ್ ಜೋಕರ್.
ಅದನ್ನು ಮಾಡಿದರು. ಅದರಲ್ಲಿ ಏನು ಬರುತ್ತೆ ಅಂದರೆ,
ಓಕೆ ಓಕೆ. ಹಾಂ.
ಸಾಮಾನ್ಯವಾದ ಮನುಷ್ಯನಿಗೆ ಇದು ಏನು ಅಂದರೆ ಸಮಾಧಿ ಅಂದರೆ ಏನು ಅಂತ.
ಹ್ಞೂ ಹ್ಞೂ ಹ್ಞೂ.
ಸಮಾಧಿ ಅಂದರೆ ಈ ಗೋರಿ ಕಟ್ಟೋದಲ್ಲ,
ಓಕೆ. <laughs> ಹ್ಞೂ
ಹಾಂ, ಆ ಕನ್ನಡ ಸಮಾಧಿ ಅಲ್ಲ, ನಿಜವಾದ ಸಮಾಧಿ ಇದ್ರಿಗೆ ಬರ್ತಾರೆ, ಸಮಾಧಿ ಸ್ಥಿತಿಗೆ ಬರ್ತಾರೆ ನೋಡಿ, ಉನ್ನತವಾದಂಥ ಸ್ಥಿತಿಗೆ ಬರ್ತಾರೆ ತಪಸ್ಸು ಮಾಡಿದ ಮೇಲೆ.
ಹ್ಞೂ. ಕರೆಕ್ಟು. ಹೌದು ಹೌದು ಹೌದು.
ಆ ಸಮಾಧಿ ಸ್ಥಿತಿಗೆ ಬರುವಂಥದ್ದನ್ನು ಸರಳವಾಗಿ ಮನುಷ್ಯನಿಗೆ ಗೊತ್ತಾಗೋ ಹಾಗೆ ನೀವೊಂದು ಮಾಡಿ ಥರ ಸರ್ಕಸ್ ಥರ ಮಾಡಿ ಇದು ಮಾಡುಂತ.
ಹ್ಞೂ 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 ಹ್ಞೂ
ಆವಾಗ ಅದರಲ್ಲಿ ಆ ಮೇರೆ ನಾಮ್ ಜೋಕರ್ ಮಾಡಿಸಿ ಅದರಲ್ಲಿ ಒಂದು ಹಾಡು ಹಾಕಿದರು.
ಹ್ಞೂ. ಹೌದು.
ಏನು ಹಾಡು ಅಂದರೆ ಅದು, ಏ ಬಾಯ್ ದರ ದೇಖೆ ಚಲೋ, ಆ ದೇಖೆ ಚಲೋ, ನೋಡ್ಕೊಂಡು ಹೋಗು, ಕೆಳಗಡೆ ಇಲ್ಲ ಮೇಲ್ಗಡೆ, ಆಗೆ ಬಿ ನಹಿ ಪೀಚೆ ಬಿ ನಹಿ ಊಪರ್ ಬಿ ನಹಿ ನೀಚೆ ಬಿ ನಹಿ.
ಹ್ಞೂ. ಏ ಬಾಯ್ ಜರ ದೇಖ್ ಕೆ ಚಲೋ. ಹೌದು, ಕರೆಕ್ಟ್ ಕರೆಕ್ಟ್.
ಅದು ಏನು ಅಂದರೆ ಅದು ಸಮಾಧಿ ಸ್ಥಿತಿ ಇದೆ.
ಸೂಪರ್. ಅಂದರೆ ಅಲ್ಲೇ ವಿವರ್ಸ್ ಬಿಟ್ಟಿದ್ದಾರೆ, ಅದನ್ನು ವಿವರ್ಸ್ ಬಿಟ್ಟು ಹೇಳ್ಬಿಟ್ಟಿದ್ದಾರೆ.
ವಿವರಿಸ್ಬಿಟ್ರು, ಸಾಮಾನ್ಯ ಮನುಷ್ಯ ಗೊತ್ತಾಗಲಿ ಅಂತ. ನಮ್ಗೆ ಆಶ್ಚರ್ಯ ಆಗೋಯ್ತು. ಒಂದು ದಿವಸ ಅಂಬರೀಷ್ ಅವರು ಫಿಲಮ್ ಬಗ್ಗೆ ಶುರು ಮಾಡಿದ್ರು.
ಹಾಂ.
ಅವರಲ್ಲಿ ಯಾವುದೇ ಇದಿರಲಿಲ್ಲ, ಭೇದ ಇರಲಿಲ್ಲ.
ಓಕೆ.
ನೀವು ಫಿಲಮ್ ಬೇಕಾದ್ರೂ ಕೇಳ್ಕೊಳ್ಳಿ, ಲೈಂಗಿಕ ಇದನ್ನು ಕೇಳ್ಕೊಳ್ಳಿ, ಹೇಳ್ತಾರೆ ಎಲ್ಲ ವಿಚಾರ ಸರಳವಾಗಿ, ಅದರಲ್ಲಿ ಯಾವುದೇ ಭೇದ ಇರ್ತಿರ್ಲಿಲ್ಲ ಅವರಲ್ಲಿ.
ಹ್ಞೂ ಹ್ಞೂ. ಎಲ್ಲ ವಿಚಾರ. ಹ್ಞೂ ಹ್ಞೂ ಹ್ಞೂ. ಎಲ್ಲ ಓಪನ್ ಆಗಿರೋದು.
ಆ್ಯಂಡ್ ಜೊತೆಗೆ ಯಾವುದೇ ಥರ ಅಶ್ಲೀಲತೆ ಇಲ್ಲ, ಶುದ್ಧ, ಗೊತ್ತಾಯ್ತಲ್ಲ.
ಹ್ಞೂ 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 ಹ್ಞೂ.
ಹಾಂ, ಮಹಾಸನ್ಯಾಸಿಯವರು ಅಂತ.
ಓಕೆ. ಹ್ಞೂ ಹ್ಞೂ. Super super.
ಆವಾಗ ಈ ಸಿನಿಮಾದಲ್ಲಿ ಇದನ್ನು ಹಾಕಿದರು.
ಸೊ ಇದು ತುಂಬ ಚೆನ್ನಾಗಿದೆ.
ಹಾಗೆಯೇ ಇನ್ನೊಂದು ಅಮೇರಿಕನ್ ಪ್ರೊಡ್ಯೂಸರ್ಸ್ಗೆ ಋಷಿಗಳು ಹೋಗಿ ಇದು ಮಾಡಿದರು.
ಹಾಂ ಹಾಂ ಹಾಂ.
ಏನಂತ ಅಂದರೆ, ನೀವೊಂದು ಮಾಡಿ ಈ ಋಷಿಗಳ ಬಗ್ಗೆ ಅಂದ್ಬಿಟ್ಟು ಅವರು ಓ ಗಾಡ್ ಅಂತ ಒಂದು ಸಿನಿಮಾ ಬಂತು.
ಹ್ಞೂ. ಓ ಗಾಡ್.
ಹಾಂ, ಅದರಲ್ಲಿ ಇದೆಲ್ಲ ಬರ್ತದೆ ಓ ಗಾಡ್ ಅಂತ.
ಹಾಂ ಹಾಂ.
ನೀವು ಹಾಕಿ ಇದ್ರಲ್ಲಿ ಸಿಕ್ಕತ್ತೆ ನಿಮಗೆ.
ಸಿಗುತ್ತೆ, ಯೂಟ್ಯೂಬಲ್ಲಿ ಸಿಗುತ್ತೆ, ಗೂಗಲಲ್ಲಿ ಸಿಗುತ್ತೆ.
ಓ ಗಾಡ್ ಫಿಲಮ್ ನೋಡಿ ಅದನ್ನು.
ಓಕೆ ಓಕೆ ಓಕೆ.
ಹಾಂ, ಅದರಲ್ಲಿ ಓ ಗಾಡ್ ಅದರಲ್ಲಿ ಆ್ಯಕ್ಟಿಂಗ್ ಮಾಡಿದ್ರು.
ಅದು ಹಾಕ್ತೀನಿ. ಹ್ಞೂ.
ನಾವು ಇದೇನು ಸರ್ ನೀವೇ ಮಾಡಿಬಿಟ್ಟಿದ್ರಲ್ಲ ಅಂದ್ವಿ ನಾವು.
<laughs> ಹಾಂ.
ಅದಕ್ಕೆ ನಕ್ಬಿಟ್ರು ಅವರು, ಇಲ್ಲ ಇಲ್ಲ ಅಂತ. ಯಾಕೆಂದರೆ ಅಂಬರೀಷ್ ಅವ್ರ ಥರನೇ ಇದ್ದಾರೆ ಅಲ್ಲಿ ಆ ದೇವರು ಇದು actor ಓ ಗಾಡ್ ಅಂತ.
ಹೌದಾ? Okay okay okay. ಅಂದರೆ ಅದೇ ಥರದ್ದೇ ಫೀಲ್ ಬಂದೈತೆ.
ಹೌದು, ನಮಗೆ ಹೇಳಿದರು 15 ವರ್ಷ ಆದಮೇಲೆ ಒಂದು ಫಿಲಮ್ ಬರುತ್ತೆ ನೋಡಿ ನೀವೆಲ್ಲ, ಅದು ಇಲ್ಲಿ ಬ್ಲೂ ಮೂನ್ ಥಿಯೇಟ್ರಿಗೆ ಬರುತ್ತೆ ಅಂತ ಹೇಳಿದರು.
ಹಾಂ. ಹ್ಞೂ ಹ್ಞೂ ಹ್ಞೂ. ಥಿಯೇಟ್ರ್ ಕೂಡ ಹೇಳೋಗಿದ್ದಾರೆ.
ಎಲ್ಲ ಹೇಳಿಬಿಟ್ರು. ಹಾಂ, ನೋಡಿದರೆ ಬಂತದು, ನೋಡಿದರೆ ಇದಿದೆ ಅದರಲ್ಲಿ.
ಓಕೆ, ಗ್ರೇಟ್. ಹಾಂ. ಓಕೆ. <laughs> ಎಷ್ಟೋ ವಿಚಾರ ಅವ್ರಿಗೆ ಮುಂದೆ ಆಗೋದು ಹೇಳ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹಾಂ, ನಾನು ಹೇಳ್ತೀನಲ್ಲ, ಈ ಬೆಂಗಳೂರು ಈ ನೆಲದ ಮೇಲೆ ಎಂಥ ವ್ಯಕ್ತಿ ಇದ್ದರು ಅಂತ ಅನ್ಸತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ. ಅವರಿದ್ದಾಗ ಅವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಒಂದ್ಸಲ ಏನಾಯ್ತು ಅಂದರೆ, ಯಾರೋ ಒಬ್ರಿಗೂ ನಮ್ಮ ಗುರುಗಳಿದ್ದಾರೆ ಅನ್ನೋದು ತೋರಿಸಿಪ್ಪ ನಿಮ್ಮ ಗುರುಗಳು ನೋಡಬೇಕು ಅಂತ ಬಂದರು.
ಸೊ ಅವರು ಹ್ಞೂ ಹ್ಞೂ.
ಅವರು ಸಾಮಾನ್ಯವಾಗಿ ನಾವು ನೀವು ಕೂತ್ಕೊಂಡ್ರಾಗ ಒಂದು ಬೆಂಚ್ ಮೇಲೆ ಕೂತಿದ್ರು ಮನೆಯಲ್ಲಿ.
ಸಿಂಪಲ್ಲಾಗಿ. ಹ್ಞೂ ಹ್ಞೂ
ಹಾಂ, ಬಂದುಬಿಟ್ಟು ಆಮೇಲೆ ನೋಡಿ ಇವರೇ ನಮ್ಮ ಗುರುಗಳು, ಇವರೇ ನಾನು ನಿಮ್ಮ ಗುರುಗಳು, ಇವ್ರು ನಮಸ್ಕಾರ ಮಾಡಬೇಕು ಅಂತ ನಾನು ಅನ್ಸಲ್ವಲ್ಲ ಅಂದರು.
ಹ್ಞೂ. ಅಂದರೆ ಅವ್ರಿಗೆ ಇಮ್ಯಾಜಿನೇಷನ್ ಏನೋ ಬೇರೆ ಗೆಟಪ್ಪಲ್ಲಿ,
ಏನೋ ಇದು ಗಡ್ಡ ಹಾಕೋ, ಗುಲಾಲಕ್ಕೆ ಹಾಕೋ, ಹಾಂ ಹಾಂ ಅಲ್ಲ ಏನೇನೋ ಇರ್ತಾರಲ್ಲ ಬೇಕಾದಷ್ಟು ಜನ, ಕಾವಿ ಹಾಕೋ, ಹಾಂ ಕಾ ಅದೇ ಕಾ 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 ಅದೇ ಅಲ್ಲೇ ಎದುರುಗಡೆ ಕಾವಿ ಹಾಕೋ, ಇದು ಮಾಡು, ಆಮೇಲೆ ಮೇಲೆ ರಾತ್ರಿ ಹೊತ್ತು ವಿಸ್ಕಿ ಕುಡಿ.
ಅಂದರೆ ಒಂದು ಆಕರ್ಷಣೆಗೋಸ್ಕರ ಏನೇನೋ ಹಾಕ್ಕೊಂಡು ಇರಬೇಕು. ಹೌದು, ಇದ್ದಾರೆ. ಹೌದು ಹೌದು ಹೌದು. <laughs> ತುಂಬ ಮಾಲೆಗಳಾಗ್ಬೋದು, ಇನ್ನೊಂದಾಗ್ಬೋದು. ಅಂದರೆ ಗುರುಗಳ ಸ್ಥಾನನ ಅವರು ಜನಗಳು ಆ ಥರ ನೋಡ್ತಾರೆ. ಹಾಂ, ಹೌದು. <laughs> ಈ ಥರ.
ಹಾಂ, ಹೌದು ಅಲ್ವ?
ಹೌದು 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 ಹೌದು.
ಹಾಂ, ಈ ಥರ. ಹಾಂ, ಆಮೇಲೆ ಇವರು ಒಂದು ಅವ್ರು ಹೇಳ್ತಿದ್ರು, ಯಾವುದೇ ಅನುಮಾನದ ಇದು ವ್ಯಕ್ತಿಗಳಿಂದ ಏನೇ ದುಡ್ಡು ಅದು ಬಂದರೆ ಅದನ್ನು ತಗೋಬೇಡಿ ಅಂತ ಹೇಳ್ತಿದ್ರು.
<laughs> ಹಾಂ. ಹ್ಞೂ ಹ್ಞೂ ಓಕೆ.
ಮುಟ್ಟಬೇಡಿ ಮುಟ್ಟಬೇಡಿ ಅಂತ.
ಹಾಂ ಹಾಂ ಹಾಂ.
ಅವರು ಒಂದು ಕಾಸಿಗೆ ಮುಟ್ತಿರ್ಲಿಲ್ಲ.
ಓಕೆ. ಹ್ಞೂ
ಯಾಕೆಂದರೆ ಅಂಬರೀಷ್ ಅವ್ರು ಯಾರು ಅಂದರೆ ಅವರು ಚಂದ್ರಗಿರಿ ಅರಸರು.
ಹ್ಞೂ ಹ್ಞೂ
ಅವರು ತಿರುಪತಿನ ಚಂದ್ರಗಿರಿ ಇದೆಯಲ್ಲ, ಅದೇ ಇದು ವೆಂಕಟೇಶ್ವರನ ಜನ್ಮಸ್ಥಾನ ಅದು.
ಹಾಂ ಹಾಂ. ಚಂದ್ರಗಿರಿ, ಎಸ್. ಓಕೆ. ಹಾಂ ಹಾಂ ಹಾಂ.
ಅವರು ಕೃಷ್ಣದೇವರಾಯನ ಪೀಳಿಗೆ ಅಂಬರೀಷ್ ಅವರು, ಆ ಪೀಳಿಗೆನವರು ಅವರು, ಸೂರ್ಯವಂಶ ಅವರು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಆಯಿತು. ಓಕೆ.
ಸೊ ಅವರು ಚಂದ್ರಗಿರಿ ಅರಸರವರು.
ಹ್ಞೂ. ಅಂದರೆ ಅದು ಫ್ಯಾಮಿಲಿ ಹಿಂಗೆ ನೋಡೋಕ್ರೆ ನಮ್ಮ ಕರ್ನಾಟಕದ ಕೃಷ್ಣದೇವರಾಯ ಅಂದರೆ ನಮ್ಮ ಕರ್ನಾಟಕನೇ ಬಂದ್ರಲ್ಲ ಅಲ್ಲೂ.
ಆ ಕೃಷ್ಣದೇವರಾಯನ ಅದು ಕರ್ನಾಟಕನೇ ಅದು ಅವರು ಹಾಗೆ.
ಹಾಂ, ಹೌದು.
ಯಾಕೆಂದರೆ ಅವರ ಅಂಬರೀಷ್ ಅವ್ರ ಶ್ರೀಮತಿಯವರು ಇದ್ರಲ್ಲ, ಅವರು ಸುಶೀಲಾಬಾಯಿ ದೇಸಾಯಿ ಅಂದ್ಬಿಟ್ಟು, ಅವ್ರು ಯಾರು ಅಂದರೆ ಹಕ್ಕ ಬುಕ್ಕ ಇದ್ರಲ್ಲ, ಆ ಪೀಳಿಗೆ ಅವರು
ಹ್ಞೂ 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 ಹ್ಞೂ. ಅವರು ಹಿರಿಯರು, ಅವರು ಹಿರಿಯರು. ಹಾಂ ಹಾಂ. ಅಂದರೆ ಎಲ್ಲ ಇಲ್ಲಿ ಹಂಪಿನೇ ಮೇಯ್ನು ನಮಗೆ.
ಹಂಪಿನೇ ಹೌದು.
ಹಾಂ, ಸೂಪರ್.
ಅವ್ರಿಗೆ ಅವ್ರ ಬಗ್ಗೆ ಅವರು ಅವರು
ಹಾಂ ಹಾಂ ಹಾಂ.
ಅವರ ಅವ್ರ ಪೈಕಿ ಅವರು.
ಅಂದರೆ ಎಷ್ಟೋ ವರ್ಷಗಳಿಂದ ಹಾಳಾಗಿರೋ ಹಂಪಿ ಇದ್ದರೂ ಕೂಡ ನಮ್ಗೆ ಇವಾಗಲೂ ಅದರದ್ದು ಹೆಸರು ಕೇಳಿದ್ರೆ ಒಂದೇನೋ ಒಂದು ಅಟ್ರಾಕ್ಷನ್ನು ಅದು ಎಳೀತಾ ಇದೆ.
ಹೌದು. ಯಾಕೆಂದರೆ ಅಲ್ಲಿ ವಿದ್ಯಾರಣ್ಯರು ತಪಸ್ಸು ಮಾಡಿದ ಜಾಗ ಅದು.
ಹಾಂ.
ಅವ್ರಿಗೆ ಕುಲಗುರುಗಳು ವಿದ್ಯಾರಣ್ಯರಾಗಿದ್ದರು ವಿಜಯನಗರದ ಅರಸರಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ವಿದ್ಯಾರಣ್ಯರು ಅದು ಆಮೇಲೆ ಆ ಹಂಪೆ ಇದಾದ ಮೇಲೆ ಅವರು ಶೃಂಗೇರಿಗೆ ಬಂದುಬಿಟ್ರು.
ಹ್ಞೂ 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 ಹ್ಞೂ
ಶೃಂಗೇರಿಗೆ ಬಂದಮೇಲೆ ಅವರು ಅಲ್ಲಿಗೆ ಆ ಪೀಠಕ್ಕೆ ಅಧಿಕಾರಿಗಳಾದರು ವಿದ್ಯಾರಣ್ಯರು.
ಹ್ಞೂ ಹ್ಞೂ. ಓಕೆ.
ಅದು ಹಿಂದೆ ಅವ್ರ ಕಾಲದಲ್ಲಿ ಅವ್ರೇನು ಮಾಡಿದ್ರು, ಅಲ್ಲಿಗೆ ಬಂದಾಗ
ಹ್ಞೂ
ಇದರಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ದೇವತೆ ಯಾರು ಅಂದರೆ ಅಲ್ಲಿ ಇದು ಏನು ಅಂದರೆ ದೇವಿ ಭುವನೇಶ್ವರಿ.
ಹ್ಞೂ. ಭುವನೇಶ್ವರಿ. ಹ್ಞೂ ಹ್ಞೂ
ಆ ಭುವನೇಶ್ವರಿನ ಪೂಜೆ ಮಾಡ್ತಾಯಿದ್ರು. ಆ ಭುವನೇಶ್ವರಿನ ಪೂಜೆ ಮಾಡಿ ಪ್ರತ್ಯಕ್ಷ ಮಾಡಿಕೊಂಡು ಮಣಿ ಕೊಟ್ಟರು ದೇವಿ.
ಹ್ಞೂ
ನಿಂಗೆ ಯಾಕೆ ಸನ್ಯಾಸಿ ನಿಂಗೆ ಇದೆಲ್ಲ ಬೇಕು ಅಂತ ಕೇಳಿದಾಗ, ನನಗೆ ಬೇಡಮ್ಮ, ಈ ಜಾಗನ ಶ್ರೀಮಂತ ಮಾಡು ಅಂತ ಹೇಳಿದರು.
ಹ್ಞೂ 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 ಹ್ಞೂ. ಹಂಪಿನ.
ಹಾಂ, ಅದಕ್ಕೆ ಆವಾಗ ಇದು ಬೀದಿನಲ್ಲಿ ಸೇರಿನಲ್ಲಿ ಅಳೀತಿದ್ರಂತೆ ಮುತ್ತುರತ್ನಗಳನ್ನ ಮಾರೋರು ಮಾಡ್ತಿದ್ದಂತೆ.
ಹ್ಞೂ. ಕರೆಕ್ಟ್. ಮುತ್ತುರತ್ನಗಳನ್ನ ಅಳೆದು ಮಾರೋರಂತೆ ನೋಡಿ.
ಅಂಥದ್ದು ಅವ್ರಿಗೆ ಬೇಕು, ನಂಗೆ ಬೇಡ ಅಂತ ಹೇಳಿದ್ರಂತೆ.
ಹಾಂ ಹಾಂ.
ಅದಾದಮೇಲೆ ಹಂಪೆದಾದಮೇಲೆ ದೇವಿನ ವಿಗ್ರಹ ತೊಗೊಂಡು ಶೃಂಗೇರಿಗೆ ಬಂದರು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಇರೋವರೆಗೂ ಪೂಜೆ ನಡೀತಂತೆ.
ಹಾಂ.
ಆಮೇಲೆ ನಿಂತೋಯ್ತು. ಅದು ಎಲ್ಲಿವರೆಗೂ ಆಮೇಲೆ ನಿಂತೋಯ್ತು ಅಂದರೆ, ಚಂದ್ರಶೇಖರ್ ಭಾರತಿಗಳು ಅಂತ ಇದ್ದರು.
ಹ್ಞೂ. ಓಕೆ.
ಯಾರು ಅಂದರೆ ಈಗಿರೋ ಗುರುಗಳಿದ್ದಾರಲ್ಲ ಅವರು, ಅವರ ಮೂರನೇ ಗುರುಗಳ ತಲೆ ಅವರು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಅವರು ಚಂದ್ರಶೇಖರ್ ಭಾರತಿಗಳು ಅಂದ್ಬಿಟ್ಟು ಅವರು ಸ್ವಾಮಿಗಳಾಗಿದ್ದಾಗ ಅವ್ರಿಗೆ ಗೊತ್ತಾಯಿತು, ಅಯ್ಯೋ ವಿದ್ಯಾರಣ್ಯರು ಪೂಜೆ ಮಾಡ್ತಾಯಿದ್ದು ಭುವನೇಶ್ವರಿ ವಿಗ್ರಹ ಹೀಗೆ ಉಳಿದುಬಿಟ್ಟಿದೆ ಅಂದ್ಬಿಟ್ಟು ಅವ್ರು ಪೂಜೆ ಶುರು ಮಾಡಿದರು.
ಹ್ಞೂ ಹ್ಞೂ. ಓಕೆ. ಮತ್ತೆ ಶುರು ಮಾಡಿದ್ರು.
ಅವರು ಬೆಂಗಳೂರಿನವರು, ಯಾರೋ ಚಂದ್ರಶೇಖರ್ ಭಾರತಿಗಳು.
ಹಾಂ. ಓಕೆ.
ಆವಾಗಲ್ಲಿ ಶಂಕರ ಮಠ ಇರಲಿಲ್ಲ.
ಹ್ಞೂ
ಆವಾಗ ಏನು ಮಾಡಿದರು ಅಂದರೆ ಈ ಭುವನೇಶ್ವರಿ ವಿಗ್ರಹ ತೊಗೊಂಡು ಶಂಕರಮಠ ಸ್ಥಾಪನೆ ಮಾಡಿ. ಈಗ ನೀವು ಯಾವಾಗಾದ್ರೂ ಹೋಗಿ ನೋಡಿ, ಸುಮ್ಮನೆ ನೋಡಿ ದೇವಿನ ಅಲ್ಲಿ ಹೇಗಿದೆ ಅದು
ಹಾಂ ಹಾಂ ಓಕೆ, ಹಾಂ, ಶಂಕರ ಮಠದಲ್ಲಿದೆ.
ಇದೆ, ಅಂಥ ತೀಕ್ಷ್ಣವಾಗಿದೆ, ಅಷ್ಟು ಇದು ಬ್ರೈಟ್ ಅದು.
ಹ್ಞೂ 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 ಓಕೆ ಓಕೆ. ಅಂದರೆ ಅದರಲ್ಲಿ ಈಗಲೂ ಆ ದೇವಿನಲ್ಲಿ ಎನರ್ಜಿ ಇದೆ.
ಹೌದು ಹೌದು, ಆ ಭುವನೇಶ್ವರಿ ವಿಗ್ರಹ ಅದು ಶಂಕರಮಠ ಅಲ್ಲಿ ಚಾಮರಾಜಪೇಟೆಯಲ್ಲಿ ಭಾಳ ಇದಾಗಿದೆ ಅದು.
ಹ್ಞೂ ಹ್ಞೂ ಚಾಮರಾಜಪೇಟೆ. ಹ್ಞೂ
ಅದು ಹಾಗೆ ನನಗೆ ಆ ದೇವಿ ಇದಾದ ಮೇಲೇ ಆ ಆಶೀರ್ವಾದದಿಂದನೇ ನಾನು ಅಂಬರೀಷ್ರನ್ನು ಭೇಟಿ ಮಾಡಿದ್ದೆ.
ಹೌದಾ?
ಹೌದು
ಸೊ ಅದು ಕತೆ ಒಂದು ಸ್ವಲ್ಪ ಸ್ಟೋರಿ ಹೇಳಿ ಸರ್, ಅದು ತುಂಬ ಇಂಟ್ರೆಸ್ಟ್ ಐತೆ ಕೇಳೋಕ್ಕೆ.
ಹೌದು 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 ಹೌದು. ಯಾಕೆ ನಾನೇನು ಮಾಡ್ತಿದ್ದೆ ಅಂದರೆ, ನನಗೆ ರಾಮಕೃಷ್ಣಾಶ್ರಮದಲ್ಲಿರೋ ಸ್ವಾಮಿಗಳೆಲ್ಲ ನನಗೆ ಗೊತ್ತಿದ್ದವರು ಅವರು.
ಹಾಂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಶಂಕರ ಮಠದಲ್ಲಿದ್ದವರು ಎಲ್ಲ ಗೊತ್ತಿದ್ದವು ಅಲ್ಲಿ.
ಹ್ಞೂ
ನಾನು ಪ್ರತಿ ಭಾನುವಾರ ಶಂಕರ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡ್ಬಿಡ್ತಿದ್ದೆ ದೇವಿ ಮುಂದೆ.
ಓಕೆ, ಸುಮ್ಮನೆ.
ನನಗೆ ಸುಮ್ಮನೆ ಕೂತ್ಕೋಬೇಕು ನನಗೆ ಅಲ್ಲಿ, ಗೊತ್ತಾಯ್ತಲ್ಲ.
ಓಕೆ, ಹಾಂ ಹಾಂ ಓಕೆ
ಅಲ್ಲಿ ಕೂತ್ಕೊಂಡ್ಬಿಟ್ಟು ನಾವೇನು ಮಾಡ್ತೀವಿ ಅಂದರೆ ಒಂದು ಐದಾರು ಜನ ಇದ್ದರು, ಇಷ್ಟ ಇರೋರು ಬನ್ನಿಪ್ಪ ನಮ್ಮ ಜೊತೆ.
ಓಕೆ ಹ್ಞೂ
ನಾವು ಮನೆ ಮಲ್ಲೇಶ್ವರದಲ್ಲಿತ್ತು, ಅಲ್ಲಿಂದ ನಡ್ಕೊಂಡು ಬರ್ತಿದ್ವಿ ಅವಾಗೆಲ್ಲ.
ಓಕೆ ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಬಸ್ಗೆ ಎರಡನೇ ಕೊಡಬೇಕು ಅಂದರೆ ಇಷ್ಟ ಇಲ್ಲ, ಆಗಲ್ಲ, ನಡ್ಕೊಂಡು ಸೇವ್ ಮಾಡಬೇಕು ಅಂತ.
<laughs> ನಡ್ಕೊಂಡು ಹೋಗ್ಬಿಡೋದು. ಹಾಂ, ಹೌದು.
ಅವಾಗ ಎರಡನೇ ಇರ್ತಿರ್ಲಿಲ್ಲ. ಅವಾಗೇನು ಮಾಡ್ತಿದ್ವಿ, ಅಲ್ಲಿಂದ ಬಂದು ಆ ಜನತಾ ಹೋಟ್ಲ್ನಲ್ಲಿ ಖಾಲಿ ದೋಸೆ ತಿನ್ಕೊಂಡು, ಅಲ್ಲಿಂದ ಆಮೇಲೆ ಆ ಉಮಾ ಥಿಯೇಟ್ರದ್ದು ಒಂದು ವಡೆ ಅಂಗಡಿ ಇತ್ತು, ಹಾಂ ಅದನ್ನು ಅಲ್ಲಿ ತಿನ್ಕೊಂಡು ಅಲ್ಲಿಂದ ರಾಮಕೃಷ್ಣಾಶ್ರಮಕ್ಕೆಲ್ಲ ಹೋಗಿ ಎಲ್ಲ ಬಂದು ಮಾಡ್ತಿದ್ವಿ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
ಹಾಗೆ ಹಾಗೆ ಈ ಭುವನೇಶ್ವರಿ ಇದ್ದಿದ್ದು ಗೊತ್ತಾಗಿದೆ.
ಹೌದು. ಹಾಂ
ಅದಕ್ಕೆ ಈಗಲೂ ನೀವು ಹೋದಾಗ ಒಂದ್ಸಲ ಹೋಗಿ ಅಲ್ಲಿಗೆ, ಭುವನೇಶ್ವರಿ ವಿಗ್ರಹ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಬಟ್ ನಾವು ಹೋಗಿದ್ದೀನಿ, ನಾನು ನೀವು ಹೇಳಿದ ಮೇಲೆ ಇನ್ನು ಅಬ್ಸರ್ವ್ ಮಾಡಬೇಕು.
ಅದು ಅಬ್ಸರ್ವ್
ಅಬ್ಸರ್ವ್ ಮಾಡಿರಲಿಲ್ಲ ನಾನು, ಸೊ ಅಬ್ಸರ್ವ್ ಮಾಡಬೇಕೀಗ.
ತುಂಬ ತುಂಬ ಇದು ಹಾಗೆ ಆ ಥರ.
ಹ್ಞೂ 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 ಹ್ಞೂ
ಯಾಕೆಂದರೆ ಈ ಕೋಲಾರದ್ದು ಹೇಗೆ ದೇವಿ ಅಲ್ಲಿ ಚಾಮುಂಡೇಶ್ವರಿ, ಕೋಲಾರಮ್ಮ ಮೂಲ ಚಾಮುಂಡೇಶ್ವರಿ.
ಕೋಲಾರಮ್ಮ. ಹ್ಞೂ ಹ್ಞೂ ಅಂದರೆ ಕೋಲಾರಮ್ಮನೇ ಚಾಮುಂಡೇಶ್ವರಿ.
ಹೌದು, ಏನು ಚಾಮುಂಡಿ ಬೆಟ್ಟದಲ್ಲಿ ಇರೋದು ರಾಜರುಗಳು ಮಾಡಿದ್ದು ಅದು,
ಹಾಂ, ನಮ್ಮ ಮೈಸೂರು ಮಹಾರಾಜರು.
ಮಹಾರಾಜರುಗಳು ಅವರು ಬಂದ ಮೇಲೆ.
ಹಾಂ ಹಾಂ ಓಕೆ.
ಯಾಕೆಂದರೆ ಕುಲದೇವತೆ
ಹೌದು, ಚಾಮುಂಡೇಶ್ವರಿ ಅವ್ರ ಕುಲದೇವತೆ
ಅಂದರೆ ಅವರು ಇಲ್ಲಿಗೆ ಬಂದು ಪೂಜೆ ಮಾಡ್ತಾಯಿದ್ರು ಕೋಲಾರಕ್ಕೆ ಮೊದಲು ಬಂದು, ಅವ್ರಿಗೆ ಗೊತ್ತಿತ್ತು ಅವ್ರಿಗೆ ಅದು ಅದು ಮೂಲ ಅಂದ್ಬಿಟ್ಟು.
ಮೊದಲು. ಹಾಂ ಹಾಂ ಓಕೆ.
ಆಮೇಲೆ ಅಲ್ಲಿ ಪಕ್ಕದಲ್ಲಿ ಮಹಾಬಲೇಶ್ವರನ ದೇವಸ್ಥಾನ ಇದೆ ಅಲ್ಲಿ ಮೇಲೆ ಇದರಲ್ಲಿ ಹಿಂದ್ಗಡೆ ನಾರಾಯಣ ಸ್ವಾಮಿ ದೇವಸ್ಥಾನ ಇದೆ, ಅದು ಒರಿಜಿನಲ್ ಅದು.
ಹ್ಞೂ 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 ಓಕೆ.
ಮತ್ತು ಇಲ್ಲಿ ಕೋಲಾರದಲ್ಲಿರುವಂಥದ್ದು ಚಾಮುಂಡೇಶ್ವರಿ ಅದು ಮೂಲ ಅದು.
ಹ್ಞೂ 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 ಹ್ಞೂ
ಅಲ್ಲಿ ಹೀಗೆ ಎದುರುಗಡೆ ನೋಡೋಕ್ಕಾಗಲ್ಲ, ಪಕ್ಕದಲ್ಲಿ ಹೀಗೆ ಬಗ್ ನೋಡಬೇಕು. ಯಾಕೆಂದರೆ ದೇವಿದ ಹಾಗೆ ಹೀಗೆ ಇದು ಹಾಂ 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 ಕನ್ನಡದಲ್ಲಿ ಯಾಕೆ ನೋಡಬೇಕು ಅಂದರೆ ಆ ದೇವಿ ದೃಷ್ಟಿ ತುಂಬ ಆವಾಗ ಆ ಮಹಿಷಾಸುರನ ವಧೆ ಮಾಡಬೇಕಾದ್ರೆ ಕರಾಳವಾಗಿತ್ತು ಆವಾಗ ಉಗ್ರವಾಗಿತ್ತು.
ಕನ್ನಡಿಯಲ್ಲಿ ಮಿರರಲ್ಲಿ. ಹಾಂ ಹಾಂ. ಅಂದರೆ ಉಗ್ರವಾಗಿ, ಉಗ್ರ ರೂಪ.
ಆ ಉಗ್ರದ ರೂಪನ ಯಾರೂ ಅದನ್ನು ಇದು ಮಾಡೋಕ್ಕಾಗ್ತಿರ್ಲಿಲ್ಲ ಈಶ್ವರನ ಬಿಟ್ಟು.
ಹ್ಞೂ ಹಾಂ ಹಾಂ ಓಕೆ.
ಆವಾಗ ಕಾಳಿ ಬರ್ತಾ ಇರ್ಬೇಕಾದ್ರೆ ಈಶ್ವರಕ್ಕೆ ನೆಲದಲ್ಲಿ ಮಲ್ಕೊಂಡ್ಬಿಡ್ತಾರೆ ಶವದ ಥರ.
ಹ್ಞೂ ಹಾಂ ಓಕೆ.
ಆವಾಗ ಕಾಲು ಇಟ್ಬಿಡ್ತಾಳೆ.
ಹ್ಞೂ
ಆವಾಗ ಅಯ್ಯೋ ಇದೆ ನಾನು ಈಶ್ವರನ ಮೇಲೆ ಕಾಲು ಇಟ್ಬಿಟ್ಟೆ ಅಂತ ಬಾಯಿ ತಗೊಳ್ತಾಳೆ. ಅದಕ್ಕೆ ನಾಲ್ಗೆ ಹೊರಗಡೆ ಬಂದಿರೋದು.
ಹಾಂ ಹಾಂ ಓಕೆ, ಅದು ಹಾಂ ಹಾಂ ಹ್ಞೂ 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 ಹ್ಞೂ
ನಾಲಿಗೆ ಹೊರಗಡೆ ಬಂದಿರೋದು ಅದಕ್ಕೆ. ಆವಾಗ ಅಯ್ಯಯ್ಯೋ ಈ ಥರ ಮಾಡಿಬಿಟ್ನಲ್ಲ ಅಂದ್ಬಿಟ್ಟು ಆವತ್ತಿಂದ ಅದಕ್ಕೇ ಅಲ್ಲಿ ಕೋಲಾರದಲ್ಲಿ ಹೀಗೆ ಬಗ್ಬಿಟ್ಟು ನೋಡ್ಬೇಕು, ಹೀಗೆ, ಅಥವಾ ಕನ್ನಡಿಯಲ್ಲಿ ನೋಡಬೇಕು, ಮಿರರಲ್ಲಿ ನೋಡಬೇಕು ಅದನ್ನು ಆ ಥರ.
ಹ್ಞೂ ಆ ಮಿರರಲ್ಲಿ ನೋಡ್ಬೇಕು ನಾವು. ಹಾಂ. ಸೊ ಅಂದರೆ ಸ್ಟ್ರೈಟು ಅದ್ರ ದೇವಿ ಮುಂದೆ ನೇರವಾಗಿ ನೋಡೋದು ಬೇಡ, ನೋಡಬಾರ್ದು.
ಇಲ್ಲ ಅದು ಯಾಕೆಂದರೆ ಹಿಂದೆ ಈ ಮೈಸೂರು ಅಂತ ನಾವೇನು ಕರಿತೀವಿ ಅದು ಮಾಹಿಷ್ಮತಿ ನಗರ ಅಂತ ಹೆಸರು ಅದಕ್ಕೆ.
ಹ್ಞೂ ಹ್ಞೂ
ಹಾಂ, ಯಾಕೆಂದರೆ ಮಹಿಷಾಸುರ ಆಳ್ತಾ ಇದ್ದಿದ್ದ ಜಾಗ ಅದು.
ಮಹಿಷ್ಮತಿ ನಗರ. Okay okay. ನನಗೆ ಮಹಿಷ್ಮತಿ ಅಂದ ಕೂಡಲೇ ಅದೊಂದು ಸಾಮ್ರಾಜ್ಯ ನೆನಪಾಗುತ್ತೆ.
ಅಲ್ಲ ಅಲ್ಲ, ಅದೇ ಅದಕ್ಕೆ ಮಾಹಿಷ್ಮತಿ ನಗರ ಅಂತ ಹೆಸರಿದ್ದಿದ್ದು.
ಓಕೆ.
ಅದು ಮಹಿಷಾಸುರ ಆಳಿದ್ದದು.
ಹ್ಞೂ ಹ್ಞೂ ಹ್ಞೂ
ಆ ಮಹಿಷಾಸುರನ ವಧೆ ಮಾಡಬೇಕಾದ್ರೆ ದೇವಿ ಕೋಲಾರದಿಂದ ಅಲ್ಲಿಗೆ ಬರ್ತಾಳೆ.
ಹ್ಞೂ ಹ್ಞೂ
ಬರಬೇಕಾದ್ರೆ MG road ಮೂಲಕ ಬರಬೇಕಾಗಿತ್ತು.
ಅದೇ ಮೇನ್ ದಾರಿ.
ಆ ಮೇನ್ ದಾರಿಯಿಂದ ಬರಬೇಕು.
ಹೌದು ಹೌದು ಹೌದು, ಕರೆಕ್ಟ್.
ಹಾಗಿಂದ ಆ ಇಂದಿರಾನಗರ ಅಲ್ಲಿಂದ ಬರುತ್ತಲ್ಲ, ಅಲ್ಲಿಂದ ಬಂದು ಮೈಸೂರಿಗೆ ಬರಬೇಕಾಗಿತ್ತು.
ಹಲಸೂರು ಇದ್ರ ಮೇಲೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡಿದಂದರೆ ಇದು ಮಹಿಷಾಸುರನ ಕಡೆ ರಾಕ್ಷಸರು ಏನು ಮಾಡಿದಂದರೆ ಅದ್ರ ಕೆಳಗಡೆ 60 ಅಡಿ ಕೆಳಗಡೆ ಮಂತ್ರಪೂತವಾದಂಥ ಅಸ್ತ್ರಗಳನ್ನಿಟ್ಟರು.
ಹ್ಞೂ ಹ್ಞೂ ಹೌದಾ?
ಅಸ್ತ್ರಗಳನ್ನ ನೋಡಿ, ಇವಾಗ ನಾವು ಬೇರೆ ಅಸ್ತ್ರಗಳು ನೋಡಿದ್ದೀವಿ, ಆದರೆ ಮಂತ್ರದಿಂದ ಸ್ಟ್ರೆಂಗ್ತನ್ ಮಾಡ್ತಾರೆ ಶಕ್ತಿ, ಮಂತ್ರದಿಂದ ಶಕ್ತಿ ಇರ್ತಕ್ಕಂಥ ಒಂದು ಅದನ್ನು ಇದು ಅಸ್ತ್ರಗಳನ್ನ ಅವರು ರಾಕ್ಷಸರು ಇಡ್ತಾರೆ ಕೆಳಗಡೆ ಉದ್ದಕ್ಕೂ ಅಲ್ಲಿ ಇಟ್ಕೊಂಡು ಬರ್ತಾರೆ.
ಹಾಂ. ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ದೇವಿ ಎಲ್ಲಿ ಬರ್ತಾರೋ ಅಲ್ಲಿ ಸ್ಫೋಟ ಮಾಡೋಣ ಅಂತ.
ಹ್ಞೂ ಅಂದರೆ ಈಗೇನು ನಾವು ಬಾಂಬುಗಳಿಡ್ತಾರಲ್ಲ ದಾರಿಗಳಲ್ಲಿ ಬ್ಲಾಸ್ಟ್ ಮಾಡೋಕ್ಕೆ, ಹಾಂ ಅಲ್ವಾ?
ಹಾಂ, ಬಾಂಬಿಡ್ತೀವಲ್ಲ ಹಾಗೆ ದೇವಿಗೆ ಏನಾಗತ್ತೆ ಅದೇನೋ ಹೇಳಿದಾಗೆ. ಹಾಂ, ಆದರೆ ಅವ್ರು ಇಟ್ಟರು ಅಲ್ಲಿ.
ಓಕೆ.
ಆವಾಗ ಋಷಿಗಳೇನು ಮಾಡಿದ್ರು, ಅದು ಅವ್ರಿಗೆ ಗೊತ್ತಾಯ್ತು ಅವ್ರು ಇಟ್ಟಿದ್ದು.
ಹ್ಞೂ ಹ್ಞೂ
ಆವಾಗ ದೇವಿ ಇದನ್ನು ಅವ್ನು ಸಂಹಾರ ಮಾಡೋದಕ್ಕೆ ಜಾಗ ಬದಲಾಯಿಸ್ಬಿಟ್ರು. ನೀನು ಇಲ್ಲಿ ಹೋಗಬೇಡ ಅಂದರು.
ಓಹೋ, ಆ ದಾರಿ ತಪ್ಪಿಸ್ಬಿಟ್ರು.
ಹಾಂ, ಅದು ತಪ್ಪಿಸ್ಬಿಟ್ಟು ದೇವಿ ಬೇರೆ ಕಡೆಯಿಂದ ಮೈಸೂರಿಗೆ ಬಂದು ಮಹಿಷ್ಮತಿ ನಗರಕ್ಕೆ.
ಹ್ಞೂ ಹ್ಞೂ Okay okay.
ಅವನೇನು ಮಾಡ್ದ, ಇವನು ಅಲ್ಲಿಂದ ಓಡೋಟೋಗ್ಬಿಟ್ಟ ಅಲ್ಲಿಂದ.
ಹ್ಞೂ ಹ್ಞೂ
ಎಲ್ಲಿಗೆ ಬಂದ ಅಂದರೆ ಈಗ ತಲಕಾಡಿದೆ ನೋಡಿ, ಅಲ್ಲಿಗೆ ಬಂದ.
ತಲಕಾಡು, ಎಸ್. ಹಾಂ,
ಅಲ್ಲಿ ದೇವಿ ಅವನ ತಲೆ ಕತ್ತರಿಸ್ಬಿಟ್ಲು. ಎಲ್ಲಿ
ತಲಕಾಡಲ್ಲಿ.
ಅಲ್ಲಿ ಕತ್ತರಿಸಿದ್ದಕ್ಕೆ ಆ ತಲೆ ಅಲ್ಲಿ ಬಿತ್ತು.
ಹಾಂ ಹಾಂ.
ಆ ತಲೆ ಬಿದ್ದಿದ್ದಕ್ಕೆ ಅದಕ್ಕೆ ತಲಕಾಡು ಅಂತ.
ಅಂದರೆ ತಲೆ ಕಟ್ ಮಾಡಿದ ಜಾಗ ಅದು.
ಕಟ್ ಮಾಡಿ ಬಿದ್ದಿದ್ದದು
ತಲಕಾಡು ಅನ್ನೋದು ನೇಮ್ ಬಂದು, ಅದು ನೇಮ್ಗೂ ಇದಕ್ಕೆ ಈ ಸೀನ್ಗೆ ಸೂಪರ್.
ತಲಕಾಡು. ಅದಕ್ಕೆ ಈ ತಲೆ ಬಿದ್ದಿದ್ದಕ್ಕೆ ಅದಕ್ಕೆ ತಲಕಾಡು ಅಂತ ಹೆಸರು ಬಂತು.
ಇದು ಗೊತ್ತಿಲ್ಲ ಯಾರಿಗೂ.
ಅದಕ್ಕೆ ಅಲ್ಲಿ ಪಂಚಲಿಂಗೇಶ್ವರ ಇರೋದಲ್ಲಿ,
ಓಕೆ. ಹಾಂ, ತುಂಬ ಇದೊಂದು ಚೆನ್ನಾಗೈತೆ.
ಗೊತ್ತಾಯ್ತಲ್ಲ. ಆ ತಲೆ ಬಿದ್ದಿದ್ದು ತಲಕಾಡು ಅಂತ
ಹ್ಞೂ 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 ಚೆನ್ನಾಗೈತೆ ಇದು.
ಭಾಳ ಮುಖ್ಯ. ಯಾಕೆಂದರೆ ಎಲ್ಲ ಹೆಸರಿಗೂ ಏನೋ ಒಂದು ಇದು ಇರುತ್ತೆ, ಸುಮ್ಮ ಸುಮ್ಮನೆ ಇರಲ್ಲ ಹೆಸರು
ಹೆಸರಲ್ಲಿ ಒರಿಜಿನಲ್ ಹೆಸ್ರು ಕಂಪೇರ್ ಮಾಡ್ಕೊಂಡು ಏನೋ ಅದ್ರ ಹಿಂದೆ ಸ್ಟೋರಿ ನೋಡಿದ್ರೆ ಅದ್ರದ್ದು ಬೇರೆಯೇ ಅರ್ಥ ಇರುತ್ತೆ ಆ ಜಾಗಕ್ಕೆ.
ಅಲ್ವಾ?
ಹೌದು.
ಹಾಗೆ ಈ ಎಷ್ಟು ವಿಷಯ ಅಂದರೆ, ಆವಾಗ ಇಲ್ಲಿ ಅಸ್ತ್ರ ಏನು ಬಿಟ್ಟಿತ್ತು MG road ಕೆಳಗಡೆ, ಅದು ಹಾಗೇ ಇದೆ, ಈಗಲೂ ಹಾಗೇ ಇದೆ.
ಹ್ಞೂ ಹ್ಞೂ ಕರೆಕ್ಟ್. ಈಗಲೂ ಇದೆ.
ಅದಕ್ಕೆ ಅವ್ರ ಋಷಿಗಳು ಅದು ಹಾಗೇ ಇರಲಿ, ಮುಂದೆ ನಾವು ಪ್ರಳಯ ಕಾಲದಲ್ಲಿ ಅದನ್ನು ಸ್ಫೋಟ ಮಾಡಿಸೋಣ, ಒಳ್ಳೆಯದಾಗೋದಕ್ಕೋಸ್ಕರ.
ಹಾಂ ಹಾಂ
ಆವಾಗ ಮುಂದೆ ಅದು ಆಗಿ ಅದೇನಾಗುತ್ತೆ ಅಂದರೆ, ಇವಾಗ ಕೋಲಾರದಿಂದ ಹಿಡಿದು ಮೈಸೂರು ರಸ್ತೆಯಲ್ಲಿ MG ರೋಡ್ನಲ್ಲಿ ಎರಡು ಭಾಗ ಆಗುತ್ತೆ.
ಹಾಂ ಹಾಂ
ಅದು ಎರಡು ಭಾಗ ಆಗಿ ಏನಾಗುತ್ತೆ, ಆವಾಗ ಮಧ್ಯದಲ್ಲಿ ಅಲ್ಲಿ ನದಿ ಇದೆ, ಅಲ್ಲಿ ಕೆಳಗಡೆ ಈಗಿದೆ.
ಓಕೆ ಓಕೆ. ಹಾಂ, MG ರೋಡಲ್ಲಿ ಇದೆಯಾ?
ಹಾಂ, ನದಿ ಇದೆ, ಅದು ನದಿ ಕಾಣುತ್ತದು.
ಕೆಳಗಡೆ ಹರಿತಾ ಇದೆ. ಓಕೆ. ಹಾಂ,
ಈ ಕ್ಯಾಲಿಫೋರ್ನಿಯಾದಲ್ಲಿ ಈ ಇದಿದೆ ಬರುತ್ತೆ, ಕೊಲರಾಡೋ ನದಿ ಬರುತ್ತೆ, ಗ್ರ್ಯಾಂಡ್ ಕ್ಯಾನ್ಯನ್ ಅಂತ ಬರುತ್ತೆ, ಗ್ರ್ಯಾಂಡ್ ಕ್ಯಾನ್ಯನ್ ಅಂತ.
ಓಕೆ ಓಕೆ ಓಕೆ. ಹಾಂ ಹಾಂ,
ಆ ಥರ ಆಗುತ್ತೆ ಅಂತ ಹೇಳಿದರು ಅಂಬರೀಷ್ ಅವರು. ಹಾಂ, ಆ ಜಾಗ ಅಲ್ಲಿ ಕೆಳಗಡೆ ನದಿ ಇದೆ.
ಆ ಜಾಗ. ಓಕೆ. ಹಾಂ
ಆವಾಗ ಈ ಬೆಂಗಳೂರು ಇದು ಅಂದರೆ ಉತ್ತರ ದಕ್ಷಿಣ ಆಗಿ ಅದು ದಕ್ಷಿಣದ ಕಡೆ ಆ ಕಡೆ ಇರುತ್ತೆ, ಉತ್ತರ ಕಡೆ ಇರುತ್ತೆ, ಎರಡು ಭಾಗ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ. ಅಂದರೆ ಈಗ ಬೆಂಗಳೂರಲ್ಲಿ, ಅಂದರೆ ಈಗ ನಾವು ನಾರ್ತ್ ಬೆಂಗಳೂರು ಸೌತ್ ಬೆಂಗಳೂರು ಅನ್ನೋ ಥರ ಅದು ಮುಂದೆ ಫ್ಯೂಚರಲ್ಲಿ ಆಗುತ್ತೆ.
ಮುಂದೆ ಹಾಗೆ ನದಿ ಮಧ್ಯದಲ್ಲಿ ಹರಿಯುತ್ತೆ,
ಸೂಪರ್. ಅಂದರೆ ಇದು ಮುಂದೆ ಆಗುತ್ತೆ ಘಟನೆ.
ಇದು ಮುಂದೆ ಆಗೋದು ಹೇಳಿದರು, ಇದಾಗುತ್ತೆ ಇದು ಅಂತ
ಹ್ಞೂ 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 ಹ್ಞೂ. ಸೊ MG road middle ಆಗುತ್ತೆ, ಸೆಂಟ್ರು.
ಆಗತ್ತೆ. ಆವಾಗ ಕೆಲವು ಕಡೆ ಭೂಕಂಪ ಆಗುತ್ತೆ.
ಹ್ಞೂ.
ಅವರು ಹೇಳಿದರು ವಿಧಾನಸೌಧ ಒಳಗಡೆ ಹೊರಟೋಗುತ್ತೆ ಅಂತ ಹೇಳಿದರು, ಬಿದ್ದೋಗುತ್ತೆ ಅಂತ, ಒಳಗಡೆ ಒಳಗಡೆ ಹೋಗುತ್ತೆ.
ಹೌದಾ? ಭೂಮಿ ಒಳಗೆ ಕುಸಿದೋಗುತ್ತೆ.
ಅದನ್ನು ವಿಶ್ವೇಶ್ವರಯ್ಯನವರು ಕೂಡ ಹೇಳಿದ್ದಾರೆ.
ಸೊ ಯಾವ ಆಧಾರದ ಮೇಲೆ ವಿಶ್ವೇಶ್ವರಯ್ಯ ಅವರು ಹೇಳಿದ್ದಾರೆ ಸರ್?
ಅವರು ಗೊತ್ತಿತ್ತು ಅವ್ರಿಗೆ, ಇಂಜಿನಿಯರ್ ಅವರು.
ಹಾಂ, <laughs> ಅಂದರೆ ಅದು ಪಾಯ ಆ ಥರ ಇದೆಯಾ?
ಹಾಂ, ಪಾಯದ್ದು ಆ ಥರದ್ದಿದೆ, ಅದು ಹೋಗುತ್ತೆ ಅಂತ ಹೇಳಿದರು.
ಹೌದಾ?
ಅದ್ರ ಕೆಳಗಡೆ ವಾಟರ್ ಸೋರ್ಸ್ ಇದೆಯಂತೆ ವಿಧಾನಸೌಧದ ಕೆಳಗಡೆ.
ಓಕೆ, ಆ ಭೂಮಿಯಲ್ಲಿ. ಹಾಂ ಹಾಂ ಹಾಂ. ಅಂದರೆ ನೀರಿನಿಂದ ಕುಸಿಯುತ್ತೆ.
ಅವರು ಅದು ಹೇಳಿದಾಗ ಅದು ಯಾರೋ ಯಾರೋ ಕೇಳ್ತಾಯಿದ್ರು, ಸರಿ ಆವಾಗ ವಿಧಾನಸೌಧ ಒಳಗಡೆ ಹೋಗುತ್ತೆ ಅಂದರೆ ಆವಾಗ ಸೆಷನ್ ನಡೀತಾ ಇರುತ್ತಾ ಅಂತ ಕೇಳಿದ್ರು.
ಹಾಂ, <laughs> ಜನಗಳು ಹೋಗ್ಬಿಡ್ತಾರಂತ.
ಎಲ್ಲರೂ ನಗ್ತಾಯಿದ್ರು ಅವರು. ಹಾಂ,
ಸೊ ಇದು ಮುಂದೆ ಯಾವತ್ತೋ ಒಂದು ದಿವಸ ಆಗುತ್ತೆ ಈ ಸೀನ್ ಅಂತ ಘಟನೆ.
ಹೌದು ಹೌದು ಅದು ಅದು ಹೇಳಿದ್ದಾರೆ.
ಹಾಂ ಹಾಂ.
ಇದು ಯಾಕೆಂದರೆ ಅವ್ರು ಇರೋವಾಗ ಆ ಅಸ್ತ್ರಗಳನ್ನ ಇವರು ಹೋಗಿ ಪರೀಕ್ಷೆ ಮಾಡ್ತಾ ಇರ್ತಿದ್ರು ಅವಾಗವಾಗ.
ಹ್ಞೂ ಹ್ಞೂ.
ಅವ್ರು ಏನು ಮಾಡ್ತಿದ್ರು ಅಂದರೆ, ಒಂದ್ಸಲಿ ಅವ್ರನ್ನ ಯಾರೋ ಇಂಡಿಯಾ ಕಾಫಿ ಹೌಸ್ ಇತ್ತಲ್ಲಿ, ಅಲ್ಲಿ ಇಂಡಿಯಾ ಕಾಫಿ ಬಾರ್ ಇತ್ತಲ್ಲಿ, ಅಲ್ಲಿ ಅವರು ಅಂಬರೀಷ್ ಅವರು ಕಾಫಿ ಕುಡಿತಾ ಇದ್ರಂತೆ.
ಓಕೆ, ಕಾಫಿ ಹೌಸು ಕರೆಕ್ಟು. ಹೌದು ಹೌದು. ಹ್ಞೂ
ಸರ್ ನೀವು ಅಲ್ಲಿ ಕೂತಿದ್ದು ಕಾಫಿ ಕುಡಿತಾ ನೋಡಿದ್ನಲ್ಲ ಅಂತ.
ಹ್ಞೂ
ಹೌದು, ನಂಗೆ ಅಲ್ಲಿ ಸ್ವಲ್ಪ ಕೆಲಸ ಆಯಿತು ಅಂತ. ಯಾಕೆಂದರೆ ಅಲ್ಲವ್ರು ಯಾತಕ್ಕೆ ಬರ್ತಿದ್ರು ಅಂದರೆ ಅದಕ್ಕೆಲ್ಲ ಕಾಫಿ ಕುಡಿಯೋಕ್ಕಲ್ಲ, ಕಾಫಿ ಕುಡಿಯೋ ಹಾಗೆ ಕೂತ್ಕೊಳ್ಳೋದು, ಅಲ್ಲಿಂದ ಅವ್ರ ಸೂಕ್ಷ್ಮ ಶರೀರ ಅಲ್ಲಿಗೆ ಹೋಗಿ ಅದನ್ನೆಲ್ಲ ಚೆಕ್ ಮಾಡ್ತಿತ್ತಂತೆ ಅಸ್ತ್ರಗಳನ್ನ ಭೂಮಿ ಒಳಗಡೆ, ಹಾಸ್ಟೆಲ್ಲಾಗ ಒಳಗಡೆ ಹೋಗಿ,
ಹ್ಞೂ ಹ್ಞೂ. ಭೂಮಿ ಒಳಗಡೆ ಚೆಕ್ ಮಾಡೋದು. ಓಹೋ ಹೋ. ಹಾಂ, ಓಕೆ. ಇದು ಅಸ್ಟ್ರಲ್ ಟ್ರಾವೆಲರ್ ಆಗಿ. ಹ್ಞೂ, ಸೂಕ್ಷ್ಮ ಶರೀರಯಾನ.
ಅದು ಒಳಗಡೆ ಸೂಕ್ಷ್ಮ ಶರೀರದಲ್ಲಿ ಹೋಗಿ, ಅವ್ರ ಸೂಕ್ಷ್ಮ ಶರೀರದಲ್ಲಿ ಎಲ್ಲ ಕಡೆಗೂ ಹೋಗ್ತಿದ್ರು, ವೈಕುಂಠಕ್ಕೆಲ್ಲ ಹೋಗಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಹೋಗಿ ಬಂದಿದ್ದಾರೆ.
ಹಾಂ, ಶಂಬಲಕ್ಕಂತೂ ಆವಾಗ ಶಂಬಲ ಇರೋದೇ ಅವರು, ಮೈತ್ರೇಯ ಅವರು, ಅವರೇ ಮೈತ್ರೇಯ.
ಹಾಂ, Okay okay.
Maitreya ಶಂಬಲದಲ್ಲಿ ಇದು ಇದು ಡೇಟಿ, ಅದು ಅಲ್ಲಿನ ದೇವರು ಶಂಬಲ.
ಹ್ಞೂ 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 ಹ್ಞೂ. ಸೂಪರ್ ಸೂಪರ್. ಅಂದರೆ ಅವರು, ಹಾಂ,
ಶಂಬಲಕ್ಕೆ 18 ದ್ವಾರ ಇದೆ.
ಹೌದಾ?
ಸುಲಭ ಅಲ್ಲ ಹೋಗೋದಕ್ಕೆ ಅಲ್ಲಿಗೆ, ಕಷ್ಟ ಅಲ್ಲಿ.
ಹಾಂ ಹಾಂ. ಅಂದರೆ ಈಗ
ಅದು ಆ ಲೋಕ ಹೇಗೆ, ಅದು ಆ ಜಾಗ ಹೇಗಿದೆ ಅಂದರೆ ಮಂಗೋಲಿಯಾಗೂ ಚೈನಾಗೂ ಮಧ್ಯದಲ್ಲಿದೆ.
ಹ್ಞೂ, ಶಂಬಲ ಅಲ್ಲ ಸರ್, ಆ ಶಂಬಲ ನೋಡ್ಬೋದಾ ಬರೀ ಗಣ್ಣಲ್ಲಿ?
ಹಾಂ, ಶಂಬಲ ಅದು ಈ ಕಣ್ಣು ಕಾಣಿಸಲ್ಲ ಅದು.
ಕಾಣಲ್ಲ.
ಅದಕ್ಕೆ ನಾವೊಂದು ಇದಿದೆ, ಯಾವುದೊಂದು ಒಂದು 48 ಇದು ಒಂದು ಇಷ್ಟು ಇಷ್ಟು ತಿಂಗಳು ಒಂದು ಸಾಧನೆ ಇದೆ. ಆ ಸಾಧನೆ ಮಾಡಿಬಿಟ್ಟು ದಿನ ಒಂದು 30-40 ಕಿಲೋಮೀಟ್ರ್ ನಡಿಬೇಕು.
ಹಾಂ ಹಾಂ ಹಾಂ. ಹ್ಞೂ
ಮಾಡಿಬಿಟ್ಟು ಆಮೇಲೆ ಹರಿದ್ವಾರಕ್ಕೆ ಬರಬೇಕು.
ಹ್ಞೂ. Okay okay.
ಹರಿದ್ವಾರದಿಂದ 18 ಬಾಗಿಲಿದೆ ಅದಕ್ಕೆ.
ಹ್ಞೂ. ಹರಿದ್ವಾರದಿಂದನೇ.
ಹಾಂ, ಅದಕ್ಕೇ ಅದಕ್ಕೆ ಹರಿದ್ವಾರ ಅಂತ ಹೆಸರು.
ಹಾಂ. ದ್ವಾರ, ಬಾಗಿಲು.
ಹಾಂ, ಅಂದರೆ ಮೊದಲನೇ ಬಾಗಿಲು.
ಹ್ಞೂ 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 ಹ್ಞೂ.
ಹರಿ ಹರಿ ಇರೋ ಜಾಗಕ್ಕೆ ಹೋಗೋದಕ್ಕೆ ಹರಿದ್ವಾರ ಅಂತ ಮೊದಲನೇ ದ್ವಾರ.
Okay, super super. ಓಕೆ,
ಅದಕ್ಕೆ 18 ದ್ವಾರ ಇದೆ.
ನೆಕ್ಸ್ಟ್ ಹಂಗೆ ಹೋಗಬೇಕು.
ಹಾಂ, ಹಾಗೆ ಹೋಗಬೇಕು.
ಹ್ಞೂ
ಒಂದ್ಸಲಿ ಹರಿದ್ವಾರಕ್ಕೆ ಬಂದಮೇಲೆ ನಾವು ಸಂಕಲ್ಪ ಮಾಡಿರ್ತೀವಿ, ಅಲ್ಲಿ ಋಷಿಗಳು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ, ಅವ್ರು ಕರ್ಕೊಂಡು ಹೋಗ್ತಾರೆ ಅವರು ಮುಂದಕ್ಕೆ.
ಹ್ಞೂ. ಹಾಂ ಹಾಂ. ಓಕೆ. ಹೌದಾ?
ಮುಂದೆ ಹಂತ ಹಂತವಾಗಿ 18 ಆದಮೇಲೆ ಆಮೇಲೆ ಅಲ್ಲಿ ಅದನ್ನು ತಾರಾದೇವಿ ಅದನ್ನು ರಕ್ಷಣೆ ಮಾಡ್ತಾ ಇರ್ತಾರೆ.
ಹಾಂ. ಹ್ಞೂ. ಓಕೆ okay okay okay.
ತಾರಾ, ಹೌದು, ಅಗ್ನಿ ಅವರು, ಯಾರೋ ಅವಳನ್ನ ಇದು ಮಾಡೋಕ್ಕಾಗಲ್ಲ, ಗೊತ್ತಾಯ್ತಲ್ಲ, ಅತಿಕ್ರಮ ಪ್ರವೇಶ ಆಗಲ್ಲ ಅಲ್ಲಿ, ಕೊಂದು ಹಾಕ್ಬಿಡ್ತಾರೆ ಅವರು ಅಲ್ಲಿ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಆ ದೇವಿದು ಅನುಗ್ರಹದಿಂದ ಒಳಗಡೆ ಹೋಗಬೇಕು.
ಹ್ಞೂ ಹ್ಞೂ.
ಅಲ್ಲಿ ಸೂರ್ಯನಾರಾಯಣ, ಮೈತ್ರೇಯ ಅಂದರೆ ಸೂರ್ಯನಾರಾಯಣ
ಸೊ ನಮ್ಮ ಅಂಬರೀಷ್ ಗುರುಗಳು.
ಗುರುಗಳು.
ಸೊ ಅಂದರೆ ಈಗ ನಾವು ತುಂಬ ಜನ ನ್ಯೂಸ್ಗಳಲ್ಲಿ, ಟಿವಿಗಳಲ್ಲೆಲ್ಲ ತೋರಿಸ್ತಾರೆ ಶಂಬಲ ಅನ್ನೋ ಜಾಗದಲ್ಲಿ ಸೊ ತುಂಬ ದೇವತೆಗಳಿದ್ದಾರೆ, ಎಲ್ಲರೂ ಅಲ್ಲೇ ಇದ್ದಾರೆ ಅಂತ. ಬಟ್ ಅದು ಎಲ್ಲಿದೆ ಏನು ಅನ್ನೋದು ತುಂಬ ಕನ್ಫ್ಯೂಸ್. ಎಲ್ಲರಿಗೂ ಹಿಮಾಲಯದ ಹತ್ರ ಐತೆ ಅನ್ನೋದು ಒಂದು ಇಮ್ಯಾಜಿನೇಷನಲ್ಲಿ ಅಲ್ಲಿ ಐತೆ ಅಂತ ಹೇಳ್ತಾರೆ. ಇದುವರೆಗೂ ಯಾರೂ ಅದಲ್ಲಿ ಹೋಗಿ ರಿಯಲಾಗಿ ನೋಡಿ ಬಂದು ಅದನ್ನು ನಾವು ನೋಡಿರೋ ಥರದ್ದು ತೋರಿಸಿದ್ದೇ ಎಲ್ಲೂ ಇಲ್ಲ.
ಮಂಗೋಲಿಯಾಗೂ ಚೈನಾಗೂ ಮಧ್ಯದಲ್ಲಿ ಬರುತ್ತೆ ಅದು, ಬರುತ್ತೆ.
ಬಟ್ ಬರೀ ಬಾಡಿನಲ್ಲಿ ಹೋಗೋಕ್ಕಾಗಲ್ಲ.
ಅಲ್ಲ, ಮಂಗೋಲಿಯಾದವರಾಗಲಿ ಚೈನಾದವರಾಗಲಿ ಅವರು ಅಲ್ಲಿ ಹೋಗಬೇಕು ಅಂತ ಮಾಡಿದ್ದಕ್ಕೆ ಹೋಗೋಕ್ಕಾಗಲಿಲ್ಲ.
ಹ್ಞೂ. ಅವ್ರ ಕೈಲೂ ಆಗಿಲ್ಲ.
ಒಬ್ಬರು ರಷ್ಯನ್ನು ಅವರು ರೋರಿಚ್ ಇದ್ದಾರಲ್ಲ, ಅದೇ ಇದರಲ್ಲಿ ಅವರ ಇದಿತ್ತಲ್ಲ ರೋರಿಚ್ ಗಾರ್ಡನ್ನು, ಇದರ ಕನಕಪುರದ ಹತ್ರ ಅಲ್ಲಿ ತೋಟ ಆಯ್ತು ನೋಡಿ ಅವ್ರದ್ದು, Roerich painter, Roerich ಅಂತ.
ಹಾಂ. ಹ್ಞೂ. Okay okay okay. Roerich. ಸರಿ, ನಾನು ಚೆಕ್ ಮಾಡ್ತೀನಿ ಅವರು.
ಅವ್ರ ತಾತ ಹೋಗಿದ್ದು, ಅವ್ರ ತಾತ ಸ್ವಲ್ಪ ದೂರದವರೆಗೂ ಹೋಗಿದ್ದರು ಅಲ್ಲಿಗೆ ಶಂಬಲದಲ್ಲಿ.
ಶಂಬಲ ಹತ್ರ. ಹಾಂ ಹಾಂ ಹಾಂ
ಆಮೇಲೆ ಹಿಂದೆ ಅಮೇರಿಕಾದಲ್ಲಿ ಒಂದು ಫಿಲ್ಮ್ ಬಂತು,
ಹಾಂ.
ಲಾಸ್ಟ್ ಹೊರೈಸನ್ ಅಂತ, ಅದರಲ್ಲಿ ಗೊತ್ತಾಯ್ತಲ್ಲ, ಹಾಂ, ಶಾಂಗ್ರಿಲಾ ಅಂತ.
ಹ್ಞೂ ಹ್ಞೂ. ಓಕೆ ಓಕೆ. ಶಾಂಗ್ರೀಲಾ.
ಶಂಬಲಾನ ಅವರು ಶಾಂಗ್ರಿಲಾ ಅಂತ ಕರೆದರು.
ಹಾಂ.
ಅವರು ಸ್ವಲ್ಪ ದೂರದವರೆಗೂ ಹೋದರು ಅಲ್ಲಿ.
ಹ್ಞೂ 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 ಹ್ಞೂ
ಅದು ಅಂಬರೀಷ್ ಅವರು ಒಂದ್ಸಲಿ ಬೇರೆ ಯಾರನ್ನೋ ಋಷಿಗಳ ಹತ್ರ ಹೋದಾಗ
ಹ್ಞೂ.
ಕಬ್ಬನ್ ಪಾರ್ಕ್ನಲ್ಲಿ ಋಷಿಗಳು ಬಂದರು ಅಲ್ಲಿ ಸರ್ಕಲ್ ಇದೆ ಅಲ್ಲಿ ಒಂದು, ಆ ಫೌಂಟನ್.
ಓಕೆ ಓಕೆ ಓಕೆ.
ಅಲ್ಲಿಂದ ಮದ್ರಾಸ್ಗೆ ಹೋಗಿ, ಅಲ್ಲಿಂದ ಒಂದು ಡಕೋಟಾದಲ್ಲಿ ಹೋಗಿ, ಆವಾಗ ಇದು ಹೋಗ್ತಾ ಇರ್ಬೇಕಾದ್ರೆ ಪೆಟ್ರೋಲೇ ಇರಲಿಲ್ವಂತೆ.
ಹಾಂ. ಹ್ಞೂ ಹ್ಞೂ. ಗಾಡಿಯಲ್ಲ?
ಹಾಂ, ಅದರಲ್ಲಿ ಏರ್ಕ್ರಾಫ್ಟ್ನಲ್ಲಿ ಪೆಟ್ರೋಲಾಗಿ ಹೋಗಿದೆ ಅಂತಂತೆ, ಋಷಿಗಳಿದೆ ಅಂತೆ, ಪರವಾಗಿಲ್ಲ ಹೋಗುತ್ತೆ ಅಂತ,
ಹಾಂ. ಓಕೆ ಓಕೆ. <laughs> ಹೌದಾ?
ವಿತೌಟ್ ಪೆಟ್ರೋಲ್ ಹೋಗಿ.
ಸೊ ಗ್ರೇಟ್ ಅಲ್ಲ?
ಆ್ಯಸ್ it is Ambareesh ಅವರು ಇಲ್ಲಿ ಇರುವಾಗ ಎಷ್ಟೋ ಸಲ ಪೆಟ್ರೋಲ್ ಇರ್ತಿರ್ಲಿಲ್ಲ, ಹಾಗೇ ಹೋಗ್ತಿದ್ರು.
ಹಾಂ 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 ಹಾಂ.
ಅವ್ರು ಯಾರಾದರೂ ಹೇಳಿದರೆ he is to smile ಅಷ್ಟೇ, ನಗ್ತಾಯಿದ್ರು,
ವಾ. ಅಂದರೆ ಅದೊಂದು ಬೇರೆಯೇ ಅವ್ರ ಹತ್ರ ಒಂದು ಶಕ್ತಿ ಇತ್ತು.
ಏನೋ ಅವ್ರು ಮಾತಾಡ್ತಿರ್ಲಿಲ್ಲ, ಸುಮ್ಮನೆ ಆ ಎಸ್ ಹಾಗೆ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ.
ಹೌದು, ಆ ಥರ
ಓಕೆ. ಆ ಸೀಕ್ರೆಟ್ ಹೇಳ್ತಾ ಇರಲಿಲ್ಲ ಅವ್ರು, ಅದನ್ನು ಹಂಗೆ ಗೌಪ್ಯವಾಗಿ ಇಟ್ಕೊಂಡು ಬಿಡುತ್ತಾ ಇದ್ರು.
ಹೇಳ್ತಿರ್ಲಿಲ್ಲ. This was
ಸೊ ಈ ಥರ ಸರ್, ನನಗೆ ಇನ್ನೊಂದು ನೀವೀಗ ಹೇಳಿದ ಮೇಲೆ ನೆನಪಾಯ್ತು ನನಗೆ. ಈ ಏಲಿಯನ್ಸ್ ಬಂದು ಈ ಹಾರುವ ತಟ್ಟೆಗಳಂತೇಳಿ ಈಗ ಆಲ್ಮೋಸ್ಟು ಸುಮಾರು ಪ್ರಚಲಿತವಾಗಿದೆ ನ್ಯೂಸು. UFO ಏಲಿಯನ್ಸು ಅದು ಹಾರುವ ತಟ್ಟೆಗಳಲ್ಲಿ ಅವುಗಳಿಗೆ ಫ್ಯೂಯಲೇ ಇಲ್ಲ, ಅವಕ್ಕೆ ಪೆಟ್ರೋಲ್ ಡೀಸೆಲ್ ಈ ಥರ ಏನೂ ಬೇಕಾಗಿಲ್ಲ, ಅವು ಎನರ್ಜಿ ಮುಖಾಂತರ ಅವು ಹಾರಾಡ್ತವೆ ಅನ್ನೋದು ಈಗ ಇತ್ತೀಚೆಗೆ ನನಗೊಂದಷ್ಟು ವಿಚಾರ ಗೊತ್ತಾಯಿತು.
ಯಾಕೆಂದರೆ ಅವ್ರಿಗೆ ಬೇರೆ ಎನರ್ಜಿ ಇರುತ್ತೆ, ಅದು ಡಿವೈನ್ ಎನರ್ಜಿ ಇರುತ್ತೆ, ಗೊತ್ತಾಯ್ತಲ್ಲ.
ಹ್ಞೂ. ಓಕೆ ಓಕೆ.
ಆದ್ದರಿಂದ ಅವ್ರಿಗೆ
ಹಾಂ. ಹ್ಞೂ
ಅವರು ಈ ರೀತಿ ಇರ್ತಕ್ಕಂಥ ಯಂತ್ರಗಳು ಯಾವ ಥರ ಅಂದರೆ ಮನಸ್ಸಿಂದ ಕೆಲಸ ಮಾಡುತ್ತೆ.
ಹ್ಞೂ
ಹೇಗೆ ಪುಷ್ಪಕ ವಿಮಾನ ಅವರು ಅಲ್ಲಿಂದ ಬಂದಾಗ ರಾಮ ಅವರೆಲ್ಲ ಬಂದ್ರಲ್ಲ ಪುಷ್ಪಕ ವಿಮಾನದಲ್ಲಿ, ಆ ಪುಷ್ಪಕ ವಿಮಾನಕ್ಕೆ ಏನು ಶಕ್ತಿ ಇರುತ್ತೆ ಅಂದರೆ ಅಲ್ಲಿ ಕೂತ್ಕೊಂಡು ಅದನ್ನು ಚಾಲನೆ ಮಾಡಿದವನು ಮನಸ್ಸಿನ ಮೂಲಕ ಹೇಳಿಕೊಂಡ್ರೆ ಸಾಕು, ನೀನು ಇಲ್ಲಿ ಹೋಗು, ಇಲ್ಲಿ ನಿಲ್ಲು, ಇಲ್ಲಿ ಇಲ್ಲಿ ಇಳಿ, ಹಾಂ ಇಲ್ಲಿ ಈಗ ಇಷ್ಟು ಜನ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಇವಾಗ 1000 ಜನ ಬಂದರೆ 1000 ಜನಕ್ಕೆ ಆಗೋಷ್ಟು ದೊಡ್ಡದಾಗಬೇಕು, 50 ಜನಕ್ಕಾದರೆ ಅಷ್ಟೇ ಇರುತ್ತೆ.
ಸ್ಪೇಸ್ ಮಾಡುತ್ತೆ.
ಈ ಥರ ಎಲ್ಲ ಇದೆ.
ಅಂದರೆ ಅದು ಫ್ಲೆಕ್ಸಿಬಲ್ ಇದೆ, ಎಷ್ಟು ಜನ ಬೇಕೋ ತುಂಬೋದು.
ಫ್ಲೆಕ್ಸಿಬಲ್ಲು, ಎಷ್ಟು ಬೇಕಾದ್ರೂ ತುಂಬೋದು, ಎಷ್ಟು ಬೇಕಾದ್ರೂ ಕಡಿಮೆ ಬೇಕಾದ್ರೂ ಹೋಗ್ಬೋದು, ಜಾಸ್ತಿನೂ ಹೋಗ್ಬೋದು.
ಹಾಂ. ಓಕೆ. ಅಂದರೆ ಈಗ ಪುಷ್ಪಕ ವಿಮಾನ ಅಂತ ನಾವು ಕರಿತೀವಿ, ಅದು ಏಲಿಯನ್ಸ್ ಯೂಸ್ ಮಾಡೋ ಥರದ್ದೇ ಒಂದು ಹಾರುವ ತಟ್ಟೆ, ಆ ಥರದ್ದೇನಾ?
ಏಲಿಯನ್ಸ್ ಅನ್ನೋದು ಇಂಗ್ಲೀಷ್ ಪದ ಅಷ್ಟೇ, ಅವರೆಲ್ಲ ದೇವತೆಗಳೇನೆ.
ಹಾಂ,
ಗೊತ್ತಾ?
ದೇವತೆಗಳು.